ಈ ಥರ ನೀವು ಸೊಪ್ಪು ತರಕಾರಿನ ನ್ಯಾಚುರಲ್ ಆಗಿ ಬೆಳ್ಕೊಂತೀನಿ, ನಿಮ್ಮ ಆರೋಗ್ಯ ಉಳಿಸ್ ಅನ್ನೋ ಒಂದು ವ್ಯವಸ್ಥೆ ಮಾಡ್ಬೇಕು. ಅದು ಯಾರು ಅದು ಇದು ಮಾಡಲ್ಲ. ಹಾಗಾಗಿ ಏನು ಮಾಡ್ತಾರೆ ಅವರು ಮಾತ್ರೆಯಿಂದ ತುಂಬ ಪ್ರಯತ್ನ ಪಡ್ತಾರೆ. ಮಾತ್ರೆ ನುಂಗ್ತಾ ನುಂಗ್ತಾ ಬಾಡಿ ವೀಕ್ ಆಗುತ್ತೆ ಹೊರತು ಆಹಾರದ ಕೊರತೆ ನೀಗ್ಸೋಕೆ ಆಗೋದಿಲ್ಲ.
ಸುಮಾರು 6-7 ವರ್ಷನೇ ಆಯಿತು ಬರೋಕ್ಕೆ ಸ್ಟಾರ್ಟ್ ಮಾಡಿ.
ಹಾ, ಓಕೆ. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ಮಾರ್ಕೆಟಿನ ತರಕಾರಿ ಸೊಪ್ಪು ಏನ್ ಮಾಡ್ತೀರಾ ಇದ್ರಲ್ಲಿ?
ಅಂದರೆ ನಮಗೆ ಟೇಸ್ಟ್ ಇರುತ್ತೆ. ಮೊಸೊಪ್ಪು, ಉಪ್ಸಾರು,
ಮೊಸೊಪ್ಪು. ಆ ರುಚಿ ಹೇಗಿರುತ್ತೆ, ಆರೋಗ್ಯ ಹೇಗಿರುತ್ತೆ?
ಟೇಸ್ಟ್ ಚೆನ್ನಾಗಿರುತ್ತೆ.
ಹಾ ಹಾ, ಓಕೆ.
ಹಾಂ, ಅದಕ್ಕೋಸ್ಕರನೇ ಬರ್ತಾ ಇರ್ತೀವಿ.
ಆರೋಗ್ಯ ಚೆನ್ನಾಗಿರ್ತದೆ, ಅದಕ್ಕೆ ತಾನೇ ನಾವು ಹುಡ್ಕೊಂಡ್ ಬರೋದು.
ಹಾ ಹಾ,
ಆರೋಗ್ಯಕ್ಕೋಸ್ಕರ ಇಲ್ಲಿ ಹುಡ್ಕೊ ಬರೋದು.
ಓಕೆ.
ಯಾರಿಗ ಆರೋಗ್ಯ ಬೇಕೋ ಅವ್ರು ಬರಬೇಕು.
ಅಂದ್ರೆ ನೀವು ಆಸ್ಪತ್ರೆಗೆ ಹೋಗಲ್ಲ ಆರೋಗ್ಯಕ್ಕೆ, ಇಲ್ಲಿಗೆ ಬರ್ತಾರಾ?
ಇಲ್ಲ, ಅದೇ ಹೌದು.
ನಾವು ಕಾಯಂ ಕಸ್ಟಮರ್ ಅಣ್ಣ ಇವರು.
ಅಡುಗೆ
ಬೇರೆಯವರೆಲ್ಲ ಆಸ್ಪತ್ರೆಗೆ ಹೋಗ್ತಾರಲ್ಲ ಆರೋಗ್ಯಕ್ಕೆ.
ಇವ್ರು ಯಾವಾಗಲೂ ಇಲ್ಲೇ ತಗೋದು.
ಆರೋಗ್ಯ ಇರೋದೇ ಅಡುಗೆ ಮನೆಯಲ್ಲಿ.
ಬೆಳಿಬೇಕಾದ್ರೆ ನಮಗೆ ಪ್ರೋತ್ಸಾಹ ಬೇಕು ಅಂದ್ರೆ ಗ್ರಾಹಕರು ಬೇಕು.
ಹಾ, ಹ್ಮ್,
ಗ್ರಾಹಕರ ಕೊರತೆ ಇದೆ ನಮ್ಗೆ.
ಓಕೆ.
ಯಾಕಪ್ಪ ಅಂದ್ರೆ ಕಡಿಮೆ ಆದಾಗ ಆ ಕಡೆ ಹೊಂಟೋಯ್ತಾರೆ, ಜಾಸ್ತಿ ಆದಾಗ ಈ ಕಡೆ ಬರ್ತಾರೆ.
ಹಾ
ನಾವ್ ಯಾವ ತರ ಮೇಂಟೈನ್ ಮಾಡೋದು?
ಸಮಾಜಕ್ಕೊಂದು ಒಳ್ಳೆ ಆಹಾರ ಕೊಡ್ಬೋದು ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಸ್ಕಾರ, ಬನ್ನಿ.
ಗೌಡ್ರೆ ನಮಸ್ತೆ.
ನಮಸ್ಕಾರ.
ಏನು ಸ್ಟಾಲ್ ಹಾಕಿದ್ದೀರಾ?
ಹೌದು ಸರ್, ಸ್ಟಾಲ್ ಹಾಕಿದ್ವಿ.
ಓಕೆ. ಮಂಡ್ಯ ನಗರದಲ್ಲಿ ತೋಟಗಾರಿಕಾ ಇಲಾಖೆ ರಸ್ತೆಯಲ್ಲಿ ಪ್ರತಿ ಬುಧವಾರ ಮತ್ತು ಭಾನುವಾರ ಸಾವಯವ ಸಂತೆ ನಡೆಯುತ್ತೆ. ಅದರಲ್ಲಿ ಗೌಡ್ರು ಕೂಡ ಸ್ಟಾಲ್ ಹಾಕಿದ್ದಾರೆ.
ಹೌದು, ನಾನು ಸಾವಯವ ಕೃಷಿಕ ಮತ್ತು ನಾನು ಸ್ಟಾಲ್ ಮಾಡ್ತೀನಿ
ಇವರು ಸಾವಯವ ಕೃಷಿಕರು. 20 ಗುಂಟೆಯಲ್ಲಿ ಏನೆಲ್ಲ ಬೆಳಿಬಹುದು ಅಂತ ತೋರ್ಸ್ಕೊಟ್ಟಿದ್ದಾರೆ. ಮತ್ತು ಆ ವಿಡಿಯೋ ನೈಸರ್ಗಿಕ ಬದುಕು ಅನ್ನೋ ಚಾನಲ್ನಲ್ಲಿ ರೀಸೆಂಟ್ ಆದ ವಿಡಿಯೋ ಲಿಂಕ್ ಹಾಕ್ತೀನಿ ನೋಡಿ. ಮತ್ತೆ ಇಲ್ಲೇನೇನ್ ತಂದಿದ್ದೀರಾ ನೀವು?
ಸರ್. ಈಗ ನಮ್ಮ ಹತ್ರ ಏನು ಬೆಳಿತೀವೋ ಎಲ್ಲ ಥರ ಸೊಪ್ಪು ತರಕಾರಿ, ಆಮೇಲೆ ಜೊತೆಗೆ ನಮ್ಮ ಹತ್ರ ನಾವೇ ಕ್ರೋಢೀಕರಿಸಿದಂಥ ವಸ್ತುಗಳನ್ನ ನಮ್ಮಲ್ಲಿ ಏನು ತಯಾರು ಮಾಡ್ತೀವೋ ಮನೆಯಲ್ಲಿ ಅದನ್ನು ತಗೊಂಡು ಮಾರಾಟ ಮಾಡುವ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹಾ, ಓಕೆ ಓಕೆ.
ಇಲ್ಲಿ ಪ್ರತಿ ಭಾನುವಾರ, ಪ್ರತಿ ಬುಧವಾರ ವಾರದಲ್ಲಿ 2 ದಿನ ಈ ಸಂತೆ ಮಾಡ್ತಾಯಿದ್ದೀವಿ ಸರ್.
ಪ್ರತಿ ಭಾನುವಾರ ಬುಧವಾರ. ಟೈಮಿಂಗ್ಸ್ ಏನು?
3 ಗಂಟೆಯಿಂದ 6:30 7 ಗಂಟೆ ತನಕ ವಾರದಲ್ಲಿ 2 ದಿನ ಸೊಪ್ಪು ತರಕಾರಿ ಮಾರಾಟ ಮಾಡ್ತೀವಿ.
ಓಕೆ.
ಹಾಗಾಗಿ ಕೆಲವು ಗ್ರಾಹಕರು ಬಂದು ಇಷ್ಟಪಟ್ಟು ತಗೊಳ್ತಾರೆ.
ಹ್ಞೂ ಹ್ಞೂ.
ಇದ್ರ ಟೇಸ್ಟೇ ಬೇರೆ, ಅದ್ರ ಟೇಸ್ಟೇ ಬೇರೆ ಅಂತ ಒಪ್ಕೊಂಡು ತಗೊಂತಿದ್ದಾರೆ ಸರ್.
ಇದ್ರ ಟೇಸ್ಟ್ ಅದ್ರ ಟೇಸ್ಟ್ ಅಂದ್ರೇನು?
ಈಗ ಸೊಪ್ಪು ತರಕಾರಿನಲ್ಲಿ ಉಪ್ಸಾರು ಮತ್ತು ಮೊಸಪ್ಪು ಮಾಡಿದಾಗ ಈ ತುಂಬ ವ್ಯತ್ಯಾಸ ಐತೆ. ರಾಸಾಯನಿಕ ಬಳಸಿ ಬೆಳೆದಿರುವಂಥ ವಸ್ತುಗೂ ನೈಸರ್ಗಿಕವಾಗಿ ಬೆಳೆದಿರುವಂಥ ವಸ್ತುಗೂ ತುಂಬ ವ್ಯತ್ಯಾಸ ಐತೆ.
ಹ್ಞೂ, ಓಕೆ.
ಆ ಟೇಸ್ಟಲ್ಲೇ ಜನಕ್ಕೆ ಗೊತ್ತಾಗುತ್ತೆ. ಕೆಲವರು ನಮ್ಮ ಹತ್ರ ಖರೀದಿ ಮಾಡಿದವರು ಮಾರ್ಕೆಟಲ್ಲಿ ತಗೊಬಂದು ನಾವೇನಾದ್ರು ಇಲ್ಲ ಅಂದಾಗ.
ಹ್ಞೂ ಹ್ಞೂ. ಈಗ ನಾವು ಸಾವಯವ ಅಂತ ಹೇಳ್ಬೇಕು, ನೈಸರ್ಗಿಕ ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು ಸರ್. ಈಗ ನಮಗೆ ಗೊತ್ತಿರೋಂಗೆ ಏನು ಅಂದರೆ ಸಾವಯವ ಅಂತಂದರೆ ಈಗ ರಾಸಾಯನಿಕದಲ್ಲಿ ಏನು ಇವತ್ತು ಪೆಸ್ಟಿಸೈಡ್ಸು ಮತ್ತು ರಾಸಾಯನಿಕ ಏನು ಬಳಸ್ತಾ ಇದ್ದಾರೋ ಅದೇ ಥರ ಸಾವಯವದಲ್ಲೂ ಕೆಲವೊಂದು ಗೊಬ್ಬರ ಬಂದ್ಬಿಡೈತೆ. ಎರೆಗೊಬ್ಬರ ಆಗ್ಬೋದು, ನೆಟ್ ಸರ್ಪ್ ಆಗ್ಬೋದು, ಮತ್ತು ಡಾಕ್ಟರ್ ಸಾಯಲ್ ಆಗ್ಬೋದು, ಈ ಥರದ್ದು. ನಮ್ಮಲ್ಲಿ ಕೆಲವ್ರು ಏನು ಮಾಡ್ತಾ ಇದ್ದೀವಿ, ನಾವು ಒಂದು ನೈಸರ್ಗಿಕ ಕೃಷಿ ಅಂತ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಒಂದು ನಾಟಿ ಹಸು ಇರಲೇಬೇಕು ಕಂಪಲ್ಸರಿ. ನಾಟಿ ಹಸು ಗಂಜಾ ತೊಪ್ಪೆನ ಬಳಸೇ ವ್ಯವಸಾಯ ಮಾಡಬೇಕು. ಇದು ಒಂದು ಸುಭಾಷ್ ಪಾಳೇಕರ ಒಂದು ಪದ್ಧತಿನ ಅಳವಡಿಸ್ಕೊಂಡು ಕೆಲವರು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಲ್ಲಿ ನಾವು ನೈಸರ್ಗಿಕ ಅಂತ ಹೇಳ್ತೀವಿ. ಸಾವಯವ ಅಂತಂದರೆ ಅದು ಈಗ ಪುನಃ ಅದು ಇದು ರೈತನಿಗೆ ಸಂಕಷ್ಟ ತರೋದು ಬೇಡ ಅನ್ನೋ ಒಂದು ವಿಚಾರಕ್ಕೆ ನಮ್ಮಲ್ಲೇ ಇರುವಂಥ ಸಂಪನ್ಮೂಲನ ಕ್ರೋಢೀಕರಿಸಿ ಮರದಿಂದ ಬೀಳುವಂಥ ಎಲೆ ಆಗ್ಬೋದು, ಆ ಗಂಜಲ ತೊಪ್ಪೆ ಬಳಸೇ ಈ ಒಂದು ವ್ಯವಸಾಯ ಮಾಡೋ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದೀವಿ ನಾವು.
ಒಟ್ಟಿನಲ್ಲಿ ಹೊರಗಡೆಯಿಂದ ಯಾವುದೇ ರೀತಿ ಗೊಬ್ಬರ ತರಬಾರ್ದು, ಆರ್ಗ್ಯಾನಿಕ್ ಆಗು ಸರಿನೇ, ಕೆಮಿಕಲ್ ಮೊದಲೇ ತರಬಾರ್ದು.
ಯಾವುದೇ ಒಂದು ತರುವಂಥ ವ್ಯವಸ್ಥೆ ಇಲ್ಲ. ಹೌದು, ಕೆಮಿಕಲ್ ಏನು ತರೋ ವ್ಯವಸ್ಥೆ ಇಲ್ಲ ಅಂತ ನಮ್ಮಲ್ಲಿ ಮಾಡ್ತಾ ಇದ್ದೀವಿ.
ಆರ್ಗ್ಯಾನಿಕ್ ಆಗಿ ಕೂಡ ನೀವೇನೂ ತರಬೇಡಿ, ಯಾಕಂದ್ರೆ ನಿಮ್ಮಲ್ಲೇ ಒಂದು ಹಸು ಇರುತ್ತೆ, ಅದರ ಸಗಣಿ ಗಂಜಲನ ಯೂಸ್ ಮಾಡ್ಕೊಳ್ಳಿ, ಇಲ್ಲಿ ಬೆಳೀರಿ.
ಹೌದು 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 ಹೌದು. ರೈತನಿಗೆ ಬರ್ಡನ್ ಆಗಬಾರ್ದು.
ಓಕೆ. ಹಾಂ ಹಾಂ.
ಮಾರ್ಕೆಟು ನೋಡಿ ವೇರಿಯೇಷನ್ ಆಯ್ತಾನೆ ಇರ್ತದೆ. ಈ ನಮ್ಮಲ್ಲಿ ಏನು ಮಾಡ್ತೀವಿ ನಾವು, 1 ಎಕರೆ ಕಬ್ಬು ಬೆಳಿಬೇಕಾದ್ರೆ 20,000 ರೂಪಾಯಿನ ಗೊಬ್ಬರಕ್ಕೆ ಕೊಟ್ಬಿಟ್ಟಿರ್ತೀವಿ.
ಹ್ಞೂ.
ಭತ್ತ ಬೆಳಿಬೇಕಾದ್ರೆ ಅಷ್ಟೇ ಒಂದು 10,000 ರೂಪಾಯಿ ಗೊಬ್ಬರ ಕೊಟ್ಟಿರ್ತೀವಿ, ಒಂದು 4-5 ಸಾವಿರ ರೂಪಾಯಿ ಔಷಧಿ ಕೊಟ್ಟಿರ್ತೀವಿ. ಈ ನಿಟ್ಟಲ್ಲಿ ನಾವೇನು ಮಾಡ್ತೀವಿ, ಇದನ್ನು ನಾವು ಗೊಬ್ಬರನು ನಮ್ಮದಲ್ಲಿ ಉಳ್ಕೊಳತ್ತೋ, ಔಷಧಿ ನಾವು ಉಳ್ಕೊಂತು. ಈಗ ನಮ್ಮಲ್ಲಿ ಬೇಕಾದಷ್ಟು ಎರೆ ಜಲ, ಕೆಲವರೆಲ್ಲ ಎರೆ ಗೊಬ್ಬರ ಎರೆ ಜಲ ಮಾಡ್ತಾರೆ. ಇನ್ನು ಕೆಲವರು ಗಂಜಲಿಂದನೇ ಬೇಕಾದಷ್ಟು ಉಪ ಉತ್ಪನ್ನಗಳು ತಯಾರು ಮಾಡ್ಕೊಂಡು ಬೆಳೆಗೆ ರೋಗ ನಿರೋಧಕ ಶಕ್ತಿ ಬರುವಂಥ ಒಂದು ಇದನ್ನ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ.
ನಮಗೆ ಗೊತ್ತಿರೋಂಗೆ ನೈಸರ್ಗಿಕವಾಗಿ ಬೆಳೆದ್ರೆ ಏನು ನಾವು ಅದಕ್ಕೆ ರಾಸಾಯನಿಕ ಬಳಸೇ ಇಲ್ಲ ಅಂದರೆ ರೋಗನೇ ಕಡಿಮೆ, ಅದು ರೋಗ ಬಾಧೆನೇ ಕಡಿಮೆ.
ಹ್ಞೂ ಹ್ಞೂ.
ನಮ್ಮಲ್ಲೇ ಮೀನನ್ನು ಇದನ್ನು ತಗೊಬಂದು ಮಾಡಿ ಒಂದು ವ್ಯವಸ್ಥೆ ಟಾನಿಕ್ ಮಾಡ್ಕೊಂಡು ಮಾಡುವಂಥ ಒಂದು ವ್ಯವಸ್ಥೆ ಐತೆ ಸರ್.
ಓಕೆ. ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಇಲ್ಲಿ ಮಾರುಕಟ್ಟೆ?
ಒಂದು 5 ರಿಂದ 6 ವರ್ಷ ಆಯ್ತು ಸರ್ ನಾವು ಸಂತೇಶ ಮಾಡಿ ಸ್ಟಾರ್ಟ್ ಮಾಡಿ.
ಇಲ್ಲಿ 6 ವರ್ಷ.
ಹೌದು, 6 ವರ್ಷ.
ಈಗ ಅವರು ಕೂಡ ಏನು ಬಂದು ಇಲ್ಲಿ ಏನ್ ಮಾಡ್ತಾ ಇದೀರಾ, ಯಾಕೆ ಮಾಡ್ತಾ ಇದೀರಾ ಅಂತ ಕೇಳಿಲ್ಲ, ಸಪೋರ್ಟ್ ಮಾಡ್ತಾ ಇದಾರೆ ಅಧಿಕಾರಿಗಳು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಇವತ್ತಿನವರೆಗೂ ಕೇಳಲಿಲ್ಲ. ಸಂತೆ ಮಾಡ್ದವ್ರು ಅನ್ನೋದು ಮಾತ್ರ ಅಷ್ಟು ಗೊತ್ತಿವೆ ನಾವು. ಯಾರೇ ಬಂದು ಖರೀದಿ ಕೂಡ ಯಾರು ಮಾಡ್ತಿಲ್ಲ.
ಖರೀದಿಯಲ್ಲ, ಸಪೋರ್ಟ್ ಮಾಡ್ತಾ ಇದಾರಾ?
ಇಲ್ಲ ಸರ್, ಯಾರು ಅಂತ ಏನು ಸಪೋರ್ಟ್ ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಸರ್ ಅಧಿಕಾರಿಗಳು.
ಹಾ ಹಾ. ಓಕೆ. ಇಲ್ಲಿ ಖರೀದಿ ಮಾಡ್ಬೇಕು ಅಂದ್ರೆ ನಮ್ ಜನಕ್ಕೆ ಗೊತ್ತಾಗ್ಬೇಕು.
ಹೌದು, ಗೊತ್ತಾಗಬೇಕು
ಹಾ ಹಾ. ಇನ್ನು ಗೊತ್ತಾಗಿದ್ಯಾ ಜನಕ್ಕೆ?
ಸರ್. ಕೆಲವ್ರು ಗೊತ್ತಾಗಿದೆ, ಅವ್ರು ಬರ್ತಿದ್ದಾರೆ, ಇನ್ನು ಕೆಲವ್ರಿಗೆ ಇಲ್ಲ, ಗೊತ್ತಾಗಿಲ್ಲ
ಹಾ ಹಾ. ಬನ್ನಿ ಸರ್, ಏನ್ ಸಿಗುತ್ತೆ ಅಕ್ಕಿ?
ಸರ್. ನೋಡಿ, ಇದು ಚಿತ್ತಣ್ಣ ಅನ್ಪಾಲಿಶು, ಇದು ರಾಜಮುಡಿ ಅನ್ಪಾಲಿಶು. ನೋಡಿ, ಇದರಲ್ಲಿ ಏನು ಹೇಳ್ತಾರೆ ಮಂಜುನಾಥ್ ಸರು, ಡಾಕ್ಟರ್ ಮಂಜುನಾಥ್ ಸರು, ಅಕ್ಕಿ ಅನ್ಪಾಲಿಶ್ ಊಟ ಮಾಡೋದ್ರಿಂದ ವಿಟಮಿನ್ ಕೊರತೆ ನೀಗಿಸ್ತದೆ ಅಂತ.
ಓಕೆ.
ನೋಡಿ, ಎಲ್ಲ ಬಿಳಿ ಅಕ್ಕಿ ಊಟ ಮಾಡೋದು, ಅಲ್ಲಿ ಹೋಗಿ ಮಾತ್ರೆ ತಗೊಳ್ಳೋದು, ವಿಟಮಿನ್ ಮಾತ್ರೆ ತಗೊಳ್ಳೋದು. ಇದು ವಿಟಮಿನ್ ಇರೋ ಬಾಡಿಗೆ ವಿಟಮಿನ್ ಬೇಕು ಅಂತಂದರೆ
ಹ್ಮ್ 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 ಹ್ಮ್
ಅವನು ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗೋ ವ್ಯವಸ್ಥೆ ಕೂಡ ಕಡಿಮೆ ಆಗುತ್ತೆ ಅಂತ. ಅನ್ಪಾಲಿಶ್ ಊಟ ಮಾಡೋದ್ರಿಂದ ವಿಟಮಿನ್ ಬಾಡಿಗೆ ಸೇರುತ್ತೆ.
ಹ್ಮ್ ಹ್ಮ್. ಓಕೆ.
ವಿಟಮಿನ್ ಬಾಡಿಗೆ ಸೇರೋದ್ರಿಂದ ಅವನಿಗೆ ಹೃದಯಘಾತ ಆಗೋದು ಕಡಿಮೆ ಚಾನ್ಸಸ್ ಅಂತ.
ಇದು ಯಾವ್ದು ಸರ್ ರೈಸು?
ಇದರಲ್ಲಿ ಆಯಿಲ್ ಇರುತ್ತೆ, ಫೈಬರ್ ಎರಡು ಇರುತ್ತೆ.
ರಾಜ್ಮುಡಿ. ಕೆಜಿ ಹೆಂಗೆ? ಓಕೆ. ಹಾಂ, ಹೌದು.
ಇದರಲ್ಲಿ ಆಯಿಲ್ ಇರುತ್ತೆ, ಫೈಬರ್ ಇರುತ್ತೆ. ಫೈಬರು ನಮ್ಮ ಬಾಡಿಗೆ ಅವಶ್ಯಕ, ಆಯಿಲು ಕೂಡ ಅವಶ್ಯಕ.
ಹ್ಞೂ ಹ್ಞೂ. ಹೌದು.
ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ನಾವು ಅದೇ ಆಯಿಲ್ನ ದುಡ್ಡು ಕೊಟ್ಟು ತಗೊಂಬಂದು ಬಳಸುವಂಥದ್ದು.
ಇಲ್ಲಿ ಇದೆಯಲ್ಲ, ಈ ಒಂದು ಮೇಲ್ಗಡೆ ಇದೆಯಲ್ಲ ಒಂದು ಲೇಯರು, ಅದನ್ನ ತೆಗ್ದೆ ರೈಸ್ ಬ್ರಾನ್ ಆಯಿಲ್ ಅಂತ ಮಾಡ್ತಾರೆ.
ಹೌದು
ಆ ಆಯಿಲ್ನ ತಗೊಂಡ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ. ಅಕ್ಕಿನೇ ತಿಂದ್ರೆ ಏನು ಬೇಡ ಅನ್ನತ್ತಾ? ಅಕ್ಕಿನೂ ಕೂಡ ದೇಹಕ್ಕೆ ಅಷ್ಟೇ, ಅದಕ್ಕಿಂತನೂ ಹೆಚ್ಚು ಆರೋಗ್ಯವಾಗಿರುತ್ತೆ.
ಹೌದು ಹೌದು, ಅಷ್ಟು ಹೌದು. ಅದಕ್ಕಿಂತ ಹೆಚ್ಚು ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ಇದ್ರ ಜೊತೆಗೆ ಇದು ನಾಟಿ ತಳಿ ಇರೋದ್ರಿಂದ ನ್ಯೂಟ್ರಿಯನ್ಸ್ ಜಾಸ್ತಿ ಇರುತ್ತೆ.
ಹಾ ಹಾ.
ಇದರಲ್ಲಿ ನ್ಯೂಟ್ರಿಯನ್ಸ್ ಜಾಸ್ತಿ ಇರುತ್ತೆ.
ರೆಸಿಸ್ಟೆಂಟ್ ಪವರ್ ಜಾಸ್ತಿ ಇರ್ತದೆ. ಹೌದು
ನ್ಯೂಟ್ರಿಯನ್ಸ್ ಜಾಸ್ತಿ ಇರೋದ್ರಿಂದ ನಾವು ಹೆಚ್ಚಿಗೆ ಊಟ ಮಾಡೋ ಅವಶ್ಯಕತೆ ಇಲ್ಲ. ಒಂದಿಷ್ಟು ಊಟ ಮಾಡಿದ್ರೆ ಸಾಕು, ಎನರ್ಜಿ ಕೊಡುತ್ತೆ. ಗೊಬ್ಬರ ಇಷ್ಟು ತಿನ್ನೋ ಬದಲಿಗೆ ಪೋಷಕಾಂಶ ಇರೋದು ಇಷ್ಟು ತಿಂದ್ರೆ ಸಾಕು, ಎನರ್ಜಿ ಕೊಡುತ್ತೆ.
ಹೌದು.
ನೋಡಿ ಅಣ್ಣ,
ಬೆಲ್ಲ,
ಬೆಲ್ಲದ ಪುಡಿ.
ಜಾಗರಿ ನಮ್ಮ ಮಾಮೂಲಿ ನಮ್ಮ ಟೀಮ್ನಿಂದ ಬೆಳೆದಿರುವಂಥ ಕಬ್ಬನ್ನೇ
ಕಬ್ಬನ್ನು ಕೂಡ ಸಾವಯವದಲ್ಲೇ ಬೆಳೆದು ಬೆಲ್ಲ ಮಾಡಿಸುವಂಥ ಒಂದು ವ್ಯವಸ್ಥೆ ಇದು.
ಹ್ಞೂ ಹ್ಞೂ
ಅದು ಕೂಡ ನೈಸರ್ಗಿಕ, ಇದು ಕೂಡ ಸಾವಯವದಲ್ಲೇ ಮಾಡ್ತಾ ಇದೀವಿ ಒಂದು ವ್ಯವಸ್ಥೆ ಸರ್.
1 kg ಎಷ್ಟು?
KG
80 ರೂಪಾಯಿ ಸರ್, 80 ರೂಪಾಯಿ ಸರ್.
KG 80.
ಇದು ತುಪ್ಪ ನಮ್ಮ ಇವ್ರದ್ದು ಸಾಯಿವಾಲ ಹಸುದು, ನಾಟಿ ಹಸುದು.
ತುಪ್ಪ. ಹ್ಞೂ ಹ್ಞೂ ಎಷ್ಟಿದೆ ಹಸು?
ಒಂದೇ
ಓಕೆ.
ಹಸು ಎರಡಿದೆ. ಇದು ಸಮುದ್ರದ ಉಪ್ಪು, ಗೋಕರ್ಣದಲ್ಲಿ ಸಿಗುತ್ತೆ ನೋಡಿ.
ಗೋಕರ್ಣ
ಹಾಂ ಹಾಂ
ಸಮುದ್ರದಲ್ಲಿ ರಾ ಉಪ್ಪು ಇದೆಯಲ್ಲ ಅದು.
ಓಕೆ.
ಇದು ಆರ್ಗ್ಯಾನಿಕ್ ಬೆಲ್ಲ. ಇದು ಸುಂಕತಣ್ಣೂರು ದೇವೇಗೌಡರು ಅಂದ್ಬಿಟ್ಟು, ಹಾಂ, ದೇವೇಗೌಡರು ಗಾಣದಲ್ಲಿ ಮಾಡಿಸಿರುವಂಥ ಬೆಲ್ಲ.
ದೇವೇಗೌಡರು ಬೆಲ್ಲ, ದೇವೇಗೌಡರು ಗಾಣದಲ್ಲಿ ಮಾಡಿಸಿರುವಂಥ ಬೆಲ್ಲ.
ಹಾಂ, ಬೆಲ್ಲ.
ಹ್ಞೂ ಹ್ಞೂ
ಏನಂದರೆ ಸರ್, ನಾವು ಇಲ್ಲಿ ಒಂದು 40-50 ಜನ ರೈತರಿದ್ದೀವಿ. ಒಂದು ಸಂಘ ಮಾಡಿಕೊಂಡು ಸಂಘದ ಅಡಿಯಲ್ಲಿ ಎಲ್ಲರೂ ಒಂದೇ ಕಡೆ ಅಲ್ಲ ಮನೆ ಇಲ್ಲ ಅಲ್ಲಿ ಅಥವಾ ಇಲ್ಲ ಅಳವಾಡಿಲಿ ಅನಿಲ್ ಅಂತೇಳಿ ಅವ್ರ ಗಾಣದಲ್ಲಿ ಬೆಲ್ಲ ಮಾಡಿಸ್ತೀವಿ ಎರಡು ಭಾಗದಲ್ಲಿ.
ಓಕೆ ಓಕೆ.
ಹಿಂಗೆ ಮಾಮೂಲಿ ಬುಧವಾರ ಮತ್ತು ಭಾನುವಾರ ಇಲ್ಲಿ ಸಂತೆ ಮಾಡ್ತೀವಿ.
ಹ್ಞೂ ಹ್ಞೂ
ಸಾಯಂಕಾಲ 3:30ರಿಂದ 6 ಗಂಟೆ 7 ಗಂಟೆ ಗಂಟೆ ಮಾಡ್ತೀವಿ. ಅವರು ರೈತರು ಏನೇನು ಬೆಳೀತಾರೆ ಆ ಪದಾರ್ಥಗಳನ್ನ ಅವರೇ ತಂದು ವಾಲಂಟಿಯರ್ಸೇ ಏನಿಲ್ಲ, ಮಧ್ಯವರ್ತಿ ಏನಿಲ್ಲ ಸರ್, ರೈತ ಅಷ್ಟೇ.
ಮಾರಾಟ ಮಾಡ್ತಾರೆ. ಇಲ್ಲಿ ಯಾರೇ ಮಧ್ಯವರ್ತಿ ಇಲ್ಲ, ಗ್ರಾಹಕ ರೈತ. ಓಕೆ. ಇಲ್ಲಿ ನೋಡ್ಬೋದು ತಾಜಾ ತರಕಾರಿಗಳು.
ತರಕಾರಿಗಳು ಸರ್. ಇವರು ಕುಮಾರಣ್ಣ ಅಂದ್ಬಿಟ್ಟು ಕಚ್ಚಿಗೆರೆ. ಇವರು ಕೆಲವೊಂದು 20 ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ನೈಸರ್ಗಿಕ ಕೃಷಿ. ಇವರು ತಾವು ಬೆಳೆದು ಮಾರಾಟ ಮಾಡ್ದವ್ರೆ, ಯಾವುದೇ ಮಧ್ಯವರ್ತಿ ಇಲ್ಲದೇ ಅವರೇ ತಗೊಂಡು ಮಾರಾಟ ಮಾಡುವಂಥದ್ದು. ವಾರದಲ್ಲಿ 2 ದಿನ 3 ಗಂಟೆಯಿಂದ 6 ಗಂಟೆ ತನಕ ಸಂತೆ ನಡೀತದೆ. ಅವ್ರು ಬೆಳೆದು
ಹೆಂಗೆ ಇಲ್ಲಿ ಸಂತೆ ರೆಸ್ಪಾನ್ಸ್ ಹೇಗಿದೆ?
ಯಾವ್ದು ಸಂತೆ ಅಂತಂದ್ರೆ ಸರ್, ಇಲ್ಲಿ ಬರ್ತಕ್ಕಂಥವ್ರನ್ನ ಪೋಚ್ಗಳು ನೋಡ್ರಿ, ಅವ್ರ ಮಕ ನೋಡ್ರಿ, ನೀವೇ ಗಮನಿಸ್ರಿ ಅವ್ರನ್ನ ನೋಡ್ರಿ.
ಈ ಸಂತೆ? ಹಾಂ ಓಕೆ.
ಅವ್ರಿಗೆ 80ರ ಮೇಲಾಗಿದೆ ಅವ್ರಿಬ್ರು ಅವ್ರು ನೋಡ್ರಿ, ಅಲ್ಲಿ
ಇವ್ರಿಗೆ ಎಷ್ಟು ವಯಸ್ಸು?
ಬೆಳೆಗಾರರು ಅವರು ರೈತ.
ಎಲ್ಲ ಅಲ್ಲಿ ನೋಡ್ರಿ, ಸೀನಿಯರ್ಗಳು ಅವರು ಸೀನಿಯರ್ ಅಲ್ಲಿ ನೋಡ್ರಿ ಅವ್ರನ್ನ.
ಹಾಂ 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 ಹಾಂ
ಆ ರೀತಿ ಇಲ್ಲಿ ಬಂದವ್ರಿಗೆ ಅಂದ್ರೆ ನಾವೇನ್ ತಂದ್ರು ಇಲ್ಲಿ ಉಳ್ಕೊಳ್ಳೋದು.
ನಮ್ ಕಸ್ಟಮರ್ ಒಂದ್ ಸಾರಿ ಬಂದು ಅಡಿಟ್ ಆಯ್ತು ಅಂದ್ರೆ ಅವ್ರು ಮತ್ತೆ ಬಿಟ್ಟು ಹೋಗಲ್ಲ,
ಹಾಂ ಓಕೆ.
ಮತ್ತೆ ಪಾರ್ಟಿಗೆ ಶುಗರ್ ಬತ್ತು
ಬಂದು ತಗೊಂಡೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ನೇಹಿತ ಅವನ್ನ ಈ ಕಡೆಗೆ ತಿರ್ಗಿಸ್ದೆ 2 ಮಂತ್ ಇಲ್ಲಿ ಈ ಆ ಪದಾರ್ಥಗಳನ್ನೇ ಸೇವನೆ ಮಾಡಿದ್ರೆ
ಏನಪ್ಪ
ಹಾಂ
ಯಾವುದೇ ಕಾಯಿಲೆಗಳು ಶುಗರು ಮೇಂಟೈನ್ ಆಯ್ತದೆ. 400 380 ಇತ್ತಂತೆ.
ಹಾಂ
ಇಂಜೆಕ್ಷನ್ನು ಗುಳಿಗೆ ಎಲ್ಲ ತಗೋಬೇಕು ಅಂತ ಹೇಳುದು ಅವರು.
ಓಕೆ.
ಯಾರು ಡಾಕ್ಟ್ರು ಅವರು, ನೆಂಟ್ರೆ ಅವರು.
ಡಾಕ್ಟ್ರು. ಹಾಂ ಹಾಂ ಹಾಂ
ಆಗ ನಮ್ಮ ಹತ್ರಕ್ಕೆ ಬಂದ್ರೆ ಇಲ್ಲಿ
ಓಕೆ
ಈ ಪದಾರ್ಥ ಉಪಯೋಗಿಸಿ 2 ತಿಂಗಳಿಗೆ ಅವರು 120 ಬಂದ್ರು. ಈ ಕಾಯಮಾಗಿ ಬರ್ತಾರೆ ಸರ್,
ಓಕೆ.
ಸರ್? ಈಗ ನನಗೆ
BSc motors ಅಂತ.
ಹಾಂ ಹಾಂ
ಗೊತ್ತಿರಂಗೆ Nutrients, minerals, protein, fibre, iron, ಈ ಒಂದು 6 ಗುಣ ಇರುವಂಥ ಪದಾರ್ಥಗಳು ನಮ್ಮ ಬಾಡಿಗೆ ಬೇಕು ಪ್ರತಿನಿತ್ಯ.
KG 60.
ನ್ಯೂಟ್ರಿಯನ್ಸು, ಮಿನರಲ್ಸು ಹಣ್ಣಲ್ಲಿ ಸಿಗುತ್ತೆ, ಪ್ರೋಟೀನು, ವಿಟಮಿನ್ನು ಹಾಲು ಮತ್ತು ಸೊಪ್ಪು ತರಕಾರಿ ಸಿಗುತ್ತೆ, ಫೈಬರು ಮತ್ತು ಐರನು. ಐರನ್ನು ನುಗ್ಗೆ ಸೊಪ್ಪು ಆಗ್ಬೋದು, ಕಬ್ಬಿನ ಜ್ಯೂಸ್ ಆಗ್ಬೋದು. ಫೈಬರು ಈಗ ಅನ್ಪಾಲಿಶ್ ಅಕ್ಕಿ, ಈ ಥರದಲ್ಲಿ ನಮ್ಮ ಬಾಡಿಗೆ ಬೇಕಾದ ಇದು 6 ಗುಣ ಇರುವಂಥ ಪದಾರ್ಥಗಳು ನಮ್ಮ ಬಾಡಿಗೆ ಬೇಕು. ತುಂಬ ಪ್ರಯತ್ನ ಪಡ್ತೀವಿ. ಮಾತ್ರೆಯನ್ನು ತುಂಬೋದ್ರಿಂದ ಅದು ನಮ್ಮ ಬಾಡಿಗೆ ಎಫೆಕ್ಟ್ ಆಗುತ್ತೆ ಹೊರತು ಒಳ್ಳೇದಾಗಲ್ಲ.
ಹೌದು.
ನಮ್ಮ ಆಹಾರದಿಂದ ತುಂಬಬೇಕು. ಯಾವ ಪದಾರ್ಥದಲ್ಲಿ ಏನೇನು ಸಿಗುತ್ತೆ ಅನ್ನೋದು ನಮ್ಗೆ ಬೇಕು. ನೋಡಿ, ಪ್ರೋಟೀನು, ವಿಟಮಿನು ಹಾಲು ಮತ್ತು ತರಕಾರಿ ಸಿಗುತ್ತೆ, ನ್ಯೂಟ್ರಿಯನ್ಸು, ಮಿನರಲ್ಸು ಹಣ್ಣಲ್ಲಿ ಸಿಗುತ್ತೆ. ಇವತ್ತೇನು ಮಾಡ್ತಾರೆ, ಹಣ್ಣನ್ನ ತಗೊಂಬಂದು ಎಲ್ಲ ವಾಡೆ ಹಾಕ್ತಾರೆ. ನೋಡಿ, ಬಾಳೆಹಣ್ಣು ನಮ್ಮಲ್ಲಿ ಕಾಯೇ ಹೋಗುತ್ತೆ, ಇದು ಯಾವುದೇ ವಾಡೆ ಹಾಕಿಲ್ಲ ಇದು.
ಹ್ಞೂ ಹ್ಞೂ
ತೋಟದಿಂದ ಕಟ್ ಮಾಡ್ಕೊಂಡು ಮಾರಾಟ ಮಾಡುವಂಥದ್ದು.
ಓಕೆ.
ಇದಕ್ಕೇನು ಮಾಡ್ತಾನೆ, ಔಷಧಿ ಸ್ಪ್ರೇ ಮಾಡಿದ್ರೆ 2 ದಿನ ಕಣ್ಣಾಗುತ್ತೆ, ವಾಡೆಗೆ ಹಾಕಿದ್ರೆ 2 ದಿನ ಕಣ್ಣಾಗುತ್ತೆ, ವಿಷ ಹಾಕ್ಬಿಟ್ಟು ಹಣ್ಣು ಮಾಡುವಂಥದ್ದು.
ಹ್ಞೂ. ಓಕೆ.
ಇದನ್ನ ತಗೊಂಡೋಗಿ ನ್ಯೂಟ್ರಿಯೆಂಟ್ಸ್ ಸಿಗು ಅಂತಂದ್ರೆ ಎಲ್ಲಿ ಸಿಗುತ್ತೆ ನ್ಯೂಟ್ರಿಯೆಂಟ್ಸು?
ಹಾಂ.
ಇದೇ ಥರ ನೋಡಿ, ಮಾವಾಗ್ಬೋದು, ಸಪೋಟ ಆಗ್ಬೋದು, ಎಲ್ಲ ಥರ ಹಣ್ಣಿಗೂ ಕೂಡ ಒಂದು ಆ ಕೆಮಿಕಲ್ ಹಾಕಿ ಹಣ್ಣು ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಬಿಟ್ಟವ್ರೆ.
ಹೌದು
ಅದನ್ನು ನಾವು ತಗೊಳ್ಳೋದ್ರಿಂದ ನಮ್ಮ ಬಾಡಿಗೆ ಎಫೆಕ್ಟ್ ಆಗುತ್ತೆ ಹೊರತು ನ್ಯಾಚುರಲ್ ಆಗಿ ಹಣ್ಣು ನಮ್ಮ ಸೌದ್ರೆ ಮಾತ್ರ ನಮ್ಗೆ ಬೆನಿಫಿಟ್ ಆಗೋದು.
ಹೌದು
ಈಗ ಸೊಪ್ಪು ತರಕಾರಿ, ಈ ಯೂರಿಯಾ ಹಾಕಿ ಸೊಪ್ಪು ಬೆಳೆದ್ರೆ ಅದರಲ್ಲಿ ನಮಗೆ ಪ್ರೋಟೀನ್ ವಿಟಮಿನ್ ಸಿಗಲ್ಲ.
ಹೌದು ಹೌದು
ಹಾಲು ಕರೆದಂಥ ಹಾಲು ನಮ್ಗೆ ನೇರ ಸಿಗಬೇಕು. ಅದು ಫ್ರಿಜ್ಜಲ್ಲಿ ಇಟ್ಟರೆ ನ್ಯೂಟ್ರಿಯೆಂಟ್ಸ್ ಔಟ್ ಅದರಲ್ಲಿ ಇದು ಔಟ್ ಆಗುತ್ತೆ, ಅದು ನಮ್ಗೆ ಸಿಗಲ್ಲ.
ಹೌದು.
ಇನ್ನು ಐರನ್ ಬೇಕು, ಫೈಬರ್ ಬೇಕು. ಅದರಲ್ಲಿ ಕಬ್ಬಿನ ಹಾಲಲ್ಲಿ ಸಿಗುತ್ತೆ, ಜೊತೆಗೆ ನುಗ್ಗೆ ಸೊಪ್ಪಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ.
ಕಬ್ಬಿನ ಹಾಲು ಯೂರಿಯಾ ಕಬ್ಬು ಬೆಳೆದ್ರೆ ಅದರಲ್ಲೂ ಕೂಡ ಸಿಗೋದಿಲ್ಲ ನಮಗೆ, ಐರನ್ ಸಿಗಲ್ಲ, ಅದು ನಮ್ಮ ಬಾಡಿಗೆ ವಿಷನೇ ಸೇರ್ಕೊಳ್ಳೋದು.
ಓಕೆ. ಹಾಂ ಹಾಂ. ಓಕೆ.
ಈ ಥರದ ಒಂದು ವ್ಯವಸ್ಥೆನ ನೋಡಿ ಡಾಕ್ಟ್ರು ಅದನ್ನು ತಿಳಿಸಿ ಹೇಳ್ಬೇಕು ರೈತರಿಗೆ, ಯಾವುದೇ ಒಬ್ಬ ಕಸ್ಟಮರ್ಸ್ಗೆ ಈ ಥರ ನೀವು ಸೊಪ್ಪು ತರಕಾರಿನ ನ್ಯಾಚುರಲ್ ಆಗಿ ಬೆಳ್ಕೊಂತೀನಿ, ನಿಮ್ಮ ಆರೋಗ್ಯ ಉಳಿಸ್ಕೊಳ್ಳಿ ಅನ್ನೋ ಒಂದು ವ್ಯವಸ್ಥೆ ಮಾಡ್ಬೇಕು.
ಹಾಂ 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 ಹಾಂ.
ಅದು ಯಾರು ಅದು ಇದು ಮಾಡಲ್ಲ.
ಹೌದು.
ಹಾಗಾಗಿ ಏನು ಮಾಡ್ತಾರೆ ಅವರು, ಮಾತ್ರೆಯಿಂದ ತುಂಬ ಪ್ರಯತ್ನ ಪಡ್ತಾರೆ, ಮಾತ್ರೆ ನುಂಗ್ತಾ ನುಂಗ್ತಾ ಬಾಡಿ ವೀಕ್ ಆಗುತ್ತೆ ಹೊರತು ಆಹಾರದ ಕೊರತೆ ನೀಗ್ಸೋಕೆ ಆಗೋದಿಲ್ಲ.
ಹ್ಞೂ ಹ್ಞೂ. ಓಕೆ.
ಈ ಒಂದು ನಿಟ್ಟಲ್ಲಿ ನಾವು ಒಂದಷ್ಟು ಜನ ಒಂದು ಈ ಪ್ರಕೃತಿ ಉಳಿಸ್ಕೋಬೇಕು, ಈ ಪರಿಸರ ಉಳಿಸ್ಕೋಬೇಕು ಅನ್ನೋ ನಿಟ್ಟಲ್ಲಿ ನಾವು ರೈತರುಗಳೇ ಒಂದಷ್ಟು ಜನ ಗುಂಪು ಸೇರ್ಕೊಂಡು ಎಲ್ಲ ನಮ್ಮ ಭೂಮಿನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ಕೊಂಡು ಭೂಮಿನ ಡೆವಲಪ್ ಮಾಡ್ಕೋಬೇಕು, ಅಂದರೆ ಫಲವತ್ತು ಮಾಡ್ಕೋಬೇಕು.
ಹಾಂ
ಫಲವತ್ತು ಮಾಡ್ಕೊಳ್ಳೋದ್ರಿಂದ ಈ ಪರಿಸರ ಪ್ರಕೃತಿ ಎರಡು ಉಳ್ಕೊಳ್ಳುತ್ತೆ, ನಮ್ಮ ಆರೋಗ್ಯನ ಉಳ್ಕೊಳ್ಳುತ್ತೆ, ಸಮಾಜಕ್ಕೊಂದು ಒಳ್ಳೆ ಆಹಾರ ಕೊಡ್ಬೋದು ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಮೇಡಮ್, ನೀವು ಎಷ್ಟಿಂದ ಸಂತೆಗೆ ಬರ್ತಾ ಇದ್ದೀರಿ?
ಇಲ್ಲಿನ ಗ್ರಾಹಕರನ್ನ ಮಾತಾಡ್ಸೋಣ ಬನ್ನಿ.
ಸರ್ ಬನ್ನಿ ಈ ಕಡೆ
ಅದು 80 ರೂಪಾಯಿ ಮೇಡಮ್. ಸರ್ ನಮಸ್ತೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಒಂದು ಸಂತೆಗೆ?
ಬನ್ನಿ
1 year, 1 year.
ಹಾಂ, Past 1 year.
Past 1 year.
ಹೆಂಗ ಅನಿಸ್ತಾ ಇದೆ ಇಲ್ಲಿನ ತರಕಾರಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು?
It is natural food, na? It is always good.
Sir
It is always good. Yes, sir.
Okay, ಚೆನ್ನಾಗಿದೆಯಾ? ಏನು ಅನಿಸುತ್ತೆ ಈಗ ನೀವು ಮಾಮೂಲಿ ಮಾರ್ಕೆಟಲ್ಲಿ ತೊಗೊಂತಿದ್ರಲ್ಲ ಕೆಮಿಕಲ್ ಹಾಕಿರುವಂಥ ತರಕಾರಿಗಳು, ಅಕ್ಕಿಗಳು, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಮೇಡಮ್, ಒಂದು 2 ನಿಮಿಷ ಮಾತಾಡಿ. ವಿಡಿಯೋ ಮಾತಾಡಿ, ವಿಡಿಯೋದಲ್ಲಿ ಯಾಕೆ ಮಾತಾಡಿ
And ವ್ಯತ್ಯಾಸ means actually now everything is organic is best for consumption. So I am finding that
Okay, ಇಲ್ಲಿಗೆ ಬರ್ತಾ ಇರೋದು ನಿಮಗೆ ತೃಪ್ತಿ ತಂದಿದೆ.
yes, no doubt in it.
okay. ಹಾಂ ಹಾಂ, ಬನ್ನಿ ಬೇರೆಯವ್ರನ್ನ ಮಾತಾಡ್ಸೋಣ.
ಮೇಡಮ್. ಮೇಡಮ್ ಒಂದು ನಿಮಿಷ ಮಾತಾಡಿ, ಮಾತಾಡಿ, ನೀವೇ ಮಾತಾಡಿ ಮೇಡಮ್, ನೀವೇ ಮಾತಾಡಿ ಮೇಡಮ್, ಮಾತಾಡಿ.
ಮೇಡಮ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ಆವಾಗಲೇ ಒಂದು ಸುಮಾರು 6-7 ವರ್ಷನೇ ಆಯಿತು ಬರೋಕ್ಕೆ ಸ್ಟಾರ್ಟ್ ಮಾಡಿ.
ಓಕೆ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಈ ಮಾರ್ಕೆಟಿನ ತರಕಾರಿ, ಸೊಪ್ಪು?
ಅಂದರೆ ನಮಗೆ ಟೇಸ್ಟ್ ಇರುತ್ತೆ.
ಏನ್ ಮಾಡ್ತೀರಾ ಇದರಲ್ಲಿ?
ಮೊಸೊಪ್ಪು, ಉಪ್ಸಾರು,
ಮೊಸೊಪ್ಪು. ಆ ರುಚಿ ಹೇಗಿರುತ್ತೆ, ಆರೋಗ್ಯ ಹೇಗಿರುತ್ತೆ?
ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಹಾಂ, ಅದಕ್ಕೋಸ್ಕರನೇ ಬರ್ತಾ ಇರ್ತೀವಿ.
ಓಕೆ.
ನಾಟಿ ಕೋಳಿ ಮೊಟ್ಟೆ
ಹಾಂ, ನಾಟಿ ಕೋಳಿ ಮೊಟ್ಟೆ ತಗೋತಾ ಇರ್ತೀರಾ?
ತಗೋತಾ ಇರ್ತೀವಿ, ಬೆಲ್ಲ.
ನಾರ್ಮಲ್ ಮೊಟ್ಟೆಗೂ ಅಂದ್ರೆ ಹೊರಗಡೆ ಸಿಗುತ್ತಲ್ಲ ಆ ಮೊಟ್ಟೆಗೂ ಈ ಮೊಟ್ಟೆಗೂ ಏನು ವ್ಯತ್ಯಾಸ ಇದೆ?
ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಅದು ಎಷ್ಟಾದ್ರಾಗಲಿ ತಗೊಳ್ತಾ ಇರ್ತೀವಿ ದುಡ್ಡು ಎಷ್ಟಾದ್ರೂ ಕೊಟ್ಬಿಟ್ಟು.
ಓಕೆ.
ಅದು ಅಷ್ಟೇ.
ಟೇಸ್ಟ್ ಬರಲ್ಲ.
ಅಂದ್ರೆ ಇದು ವಾರಕ್ಕೆ 2 ಸಲ ಇರುತ್ತೆ ಮಾರುಕಟ್ಟೆ. ನೀವು ಈ ಮಾರ್ಕೆಟೆ ಮಾತ್ರ ತರಕಾರಿ ಸೊಪ್ಪು ತಗೊಂತೀರಾ ಇಲ್ಲ ಬೇರೆ ಹೊರಗಡೆನೂ ತಗೊಂತೀರಾ?
ಅಂದ್ರೆ ಹೊರಗಡೆ ಬೇರೆ ತಗೋತೀವಿ, ಆದ್ರೆ ಕಮ್ಮಿ. ಇಲ್ಲಿಗೆ ಬರ್ತಾ ಇರ್ತೀವಿ. ಇಲ್ಲಿ ಏನೇನ್ ಸಿಗುತ್ತೆ ಎಲ್ಲ ತಗೊಂಡ್ ಹೋಗ್ತೀವಿ. ವಾರಕ್ಕೆ ವೀಕ್ಲಿ 2 ಸಲ ಬಂದೇ ಬರ್ತೀವಿ ನಾವಂತೂ.
ಹಾ ಹಾ
ಕಸ್ಟಮರ್ಸ್ ಇವ್ರಿಗೆ.
ಹ್ಮ್ ಹ್ಮ್
ಸರ್, ಈಗ ನಾಟಿ ಕೋಳಿ ಮೊಟ್ಟೆ ಮತ್ತು ನೀವು ಫಾರಂ ಕೋಳಿ ಮೊಟ್ಟೆಗೆ ಏನು ವ್ಯತ್ಯಾಸ ಅಂತಂದ್ರಲ್ಲ?
ಏನ್ ವ್ಯತ್ಯಾಸ? ಅದೇನೆ, ಈಗ ಒಂದು ಮೊಟ್ಟೆಯಲ್ಲಿ 6 ಗ್ರಾಮ್ ಪ್ರೋಟೀನ್ ಇದೆ.
ಹೌದು ಹೌದು
ಯಾವ ಮೊಟ್ಟೆಯಲ್ಲಿ? ಆಚೆ ಸಿಗುತ್ತಲ್ಲ ಆ ಮೊಟ್ಟೆಲ್ಲ ಇಲ್ಲ ನಾಟಿ ಕೋಳಿ ಮೊಟ್ಟೆಲ್ಲ?
ಸರ್, ಈಗ ನನಗೆ ಗೊತ್ತಿರೋಂಗೆ ಅದು ಫುಡ್ಡಿಂದನೇ ತಯಾರಾಗುವಂಥದ್ದು.
ಇದು ನ್ಯಾಚುರಲ್ ಅಲ್ವೇ,
ನೋಡಿ,
ಹ್ಮ್
ನ್ಯಾಚುರಲ್ ಆಗಿ
ಈಗ ಮೊಟ್ಟೆ ಕೋಳಿ ನ್ಯಾಚುರಲ್ ಮೊಟ್ಟೆ ಇಡುತ್ತೆ, ಅದು ಹುಂಜದ ಅವಶ್ಯಕತೆನೇ ಇಲ್ಲ. ಹುಂಜ ಮೆಟ್ಟದ ಮೊಟ್ಟೆ ಇದ್ದರೆ ಮಾತ್ರ ಅದರಲ್ಲಿ ಒಳ್ಳೆ ಪ್ರೋಟೀನ್ ಸಿಗೋದು ನಮ್ಮ ಬಾಡಿಗೆ. ಹೇಳೋದ್ರಲ್ಲಿ ಈಗ 6 ಥರ ಗುಣ ಇರುವಂಥದ್ದು ಅಂತ.
ಹೌದು.
ಅದು ಹುಂಜ ಮೆಟ್ಟಿದ ಮೊಟ್ಟೆನಲ್ಲೇ ಮಾತ್ರ ಇರೋದು. ಕೋಳಿ ಮೊಟ್ಟೆ ಸಹಜವಾಗಿ ಮೊಟ್ಟೆ ಇಡುತ್ತೆ, ಹುಂಜನೇ ಇಲ್ಲ, ಹುಂಜ ಬೇಕಾಗೇ ಇಲ್ಲ ಅದಕ್ಕೆ. ನಾವು ಅದು ಪ್ರಕೃತಿ ದತ್ತವಾಗಿ ಮೊಟ್ಟೆ ಇಡುತ್ತೆ. ಅದರಲ್ಲಿ ಹುಂಜ ಮೆಟ್ಟಿಲ್ಲ ಅಂದರೆ ಅದು ಮೊಟ್ಟೆ ಅದರಲ್ಲಿ ಶಕ್ತಿ ಇರಲ್ಲ.
ಹ್ಮ್ ಹ್ಮ್
ಶಕ್ತಿ ಇರೋ ಮೊಟ್ಟೆ ಬೇಕು ಅಂತಂದಾಗ ನಮ್ಗೆ ಹುಂಜ ಮೆಟ್ಟಿದ ಮೊಟ್ಟೆ ಇದ್ರೆ ಮಾತ್ರ. ಅದಕ್ಕೆ ನಾಟಿ ಕೋಳಿ ಮೊಟ್ಟೆಗೂ ಫಾರಂ ಕೋಳಿ ಮೊಟ್ಟೆಗೂ ಇರೋ ವ್ಯತ್ಯಾಸ ಇದು. ಫಾರಂ ಕೋಳಿ ಮೊಟ್ಟೆಗೆ ಫೀಡಿಂದನೇ ಅದು ಮೊಟ್ಟೆ ಇಡುತ್ತೆ, ಇದು ನ್ಯಾಚುರಲ್ ಆಗಿ ತಿನ್ನುತ್ತೆ.
ಹೌದು.
ಜೊತೆಗೆ ಹುಂಜ ಮೆಟ್ಟಿದಾಗ ಮೊಟ್ಟೆ ಒಳ್ಳೆ ತಳಿ.
ಹಂಗೆ ಹಂಗೆ ಈ ಕಡೆಗೆ. ಸರ್ ನಮಸ್ತೆ. ತಗೋಬಿಡ್ತೀನಿ, ಎಲ್ಲಿ ಮಾತಾಡಿ ಸರ್, ಆಮೇಲೆ ತಗೊಳ್ಳೋರಂತೆ.
ಹೇಳಿ ನಮಸ್ತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಒಂದು ಸಂತೆಗೆ?
ಸಂತೆ ಸ್ಟಾರ್ಟ್ ಆಗಿಂದ ಬರ್ತಾ ಇದ್ದೀವಿ. ಸಂತೆ ಯಾವಾಗ ಸ್ಟಾರ್ಟ್ ಆಯಿತು
ಹಾ,
ಎಷ್ಟೊಂದು 10 ವರ್ಷ ಹೇಳಿ ಸರ್.
ಆವಲಿಂದ ಬರ್ತಾ ಇದ್ದೀವಿ.
ಓಕೆ.
6 ವರ್ಷ ಆಗೈತೆ,
ಆಗಿದೆ, 6 ವರ್ಷ ಆಗಿದೆ.
ವ್ಯತ್ಯಾಸ ಹೇಳಿ ಇಲ್ಲಿನ ತರಕಾರಿಗಳಿಗೂ ಹೊರಗಡೆ ಮಾರುಕಟ್ಟೆಯಲ್ಲಿ ಸಿಗೋ ತರಕಾರಿಗಳಿಗೂ.
6 ವರ್ಷ ಆಯ್ತು.
ಇಲ್ಲಿ ಸ್ವಲ್ಪ ರೇಟ್ ಕಾಸ್ಟ್ಲಿ ಆದ್ರೂ ಕ್ವಾಲಿಟಿ ಇರ್ತದೆ.
ಹ್ಮ್ ಹ್ಮ್
chemical free, natural farming.
Okay.
ಹಾಗಾಗಿ ಇಲ್ಲಿಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ.
ಕೆಮಿಕಲ್ ಫ್ರೀ ಇರೋ ಆಹಾರ ಮತ್ತೆ ನ್ಯಾಚುರಲ್ ಆಗಿ ಬೆಳೆದಿರೋ ಆಹಾರ, ಇದಕ್ಕೆ ನಾವು ಎಷ್ಟು ಮನ್ನಣೆ ಕೊಡಬೇಕು, ನಾವು ಯಾವ್ದಕ್ಕೆ ಮನ್ನಣೆ ಕೊಡ್ತಾ ಇದೀವಿ, ಯಾವ್ದಕ್ಕೆ ಕೊಡಬೇಕು?
ಅದೇ ಈ ಜನಗಳು ಕೇಳಲ್ವೇ. ಹಾಂ, ಈಗ ಪರವಾಗಿಲ್ಲ, ಅವೇರ್ನೆಸ್ ಬಂದಿದೆ ಸ್ವಲ್ಪ. ಇಲ್ಲಿ ಬರೋದೇ ಲಿಮಿಟೆಡ್ ಐಟಮ್ಸು, ಲಿಮಿಟೆಡ್ ಕ್ವಾಂಟಿಟಿ. ಹಾಗಾಗಿ ನಾವು ಇಲ್ಲಿ ಮುಂಚಿತವಾಗಿ ಯಾರು ಬರ್ತಾರೆ ಅವರು ಮಾತ್ರ ಸಿಗುತ್ತೆ, ಲೇಟಾಗಿ ಬಂದವರು ಸಿಗೋದಿಲ್ಲ.
ಹ್ಮ್ ಹ್ಮ್ ಅದಕ್ಕೆ ನೀವು ಆತ್ರದಲ್ಲಿದ್ದೀರಾ, ಏ ತಗೋಬಿಡ್ತೀನಿ ಅಪ್ಪ ಆಮೇಲೆ ಮಾತಾಡ್ತೀನಿ ಅಂತ.
ಹಾಗಾಗಿ ಅದಕ್ಕೆ ನಾನು ಫಸ್ಟು ತಗೋತೀನಿ, ಆಮೇಲೆ ಸೆಲೆಕ್ಷನ್ ಬೇಕು ಜೊತೆ.
ಏ ಸಿಗುತ್ತೆ, ಇವರು ಕೊಡಿ, ಇವ್ರಿಗೆ ಫಸ್ಟ್ ಇವರು ಕೊಡಿ. ತಗೊಳ್ಳಿ ಸರ್, ಬಾಯ್.
ಕೊಡ್ತೀವಿ, ಕೊಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ.
ಇದು ಆರೋಗ್ಯದಲ್ಲಿ ಹೆಂಗೆ ಸರ್?
ಓಕೆ ಫೈನ್. ಹಾಂ ಹಾಂ, ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರ್ತದೆ.
ಈ ಫುಡ್ ತಿಂದ್ರೆ ಆರೋಗ್ಯದಲ್ಲಿ ಯಾವ ರೀತಿ ಸುಧಾರಣೆ ಆಗುತ್ತೆ?
ಅದಕ್ಕೆ ತಾನೇ ನಾವು ಹುಡುಕ ಬರೋದು.
ಹಾ ಹಾ
ಹಾಂ, ಆರೋಗ್ಯಕ್ಕೋಸ್ಕರ ಇಲ್ಲಿ ಹುಡುಕ ಬರೋದು.
ಓಕೆ.
ಯಾರಿಗ ಆರೋಗ್ಯ ಬೇಕೋ ಅವ್ರು ಬರಬೇಕು.
ಅಂದ್ರೆ ನೀವು ಆಸ್ಪತ್ರೆಗೆ ಹೋಗಲ್ಲ ಆರೋಗ್ಯಕ್ಕೆ, ಇಲ್ಲಿಗೆ ಬರ್ತಾರಾ?
ಇಲ್ಲ, ಅದೇ ಹೌದು.
ನಾವು ಕಾಯಂ ಕಸ್ಟಮರ್ ಅಣ್ಣ ಇವ್ರು.
ಅಡುಗೆ ಆಸ್ಪತ್ರೆ
ಬೇರೆಯವರೆಲ್ಲ ಆಸ್ಪತ್ರೆಗೆ ಹೋಗ್ತಾರಲ್ಲ ಆರೋಗ್ಯಕ್ಕೆ.
ಇವ್ರು ಯಾವಾಗ್ಲೂ ಇಲ್ಲೇ ತಗೋದು.
ಆರೋಗ್ಯ ಇರೋದೇ ಅಡುಗೆ ಮನೆಯಲ್ಲಿ. ಕೆಲವು ಸುಮಾರು ಜನ ಡಾಕ್ಟರ್ಗಳು ಏನು ಹೇಳ್ದಾನೋ, ಆರೋಗ್ಯ ಇರೋದೇ ಅಡುಗೆ ಮನೆಯಲ್ಲಿ.
ಹಾ ಹಾ
ಅಡುಗೆ ಮನೆಯಲ್ಲಿ ಆರೋಗ್ಯ ಬಿಟ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಾರೆ ಸಿಕ್ಕದ.
ನಿಜವಾಗ್ಲೂ
ಆಯುರ್ವೇದದ ಪರಮ ಮೂಲ ತತ್ವ ಏನು? ಚರಕ ಏನು ಹೇಳಿರೋದು? ಆಹಾರಂ ಪರಮೌಷಧಂ.
ಅಡಿಗೆ ಮನೆಯಲ್ಲೇ ನಿಮಗೆ ಆರೋಗ್ಯ.
ಆರೋಗ್ಯ ಇರೋದು. ಆಹಾರವೇ ಔಷಧಿ ಆಗ್ಬೇಕೇ ಹೊರತು ಔಷಧಿ ಆಹಾರ ಆಗಬಾರ್ದು.
ಆ ಅಡುಗೆ ಮನೆಯೇ ಇವ್ರು ತಗೋಗಿ ಶುದ್ಧ ಮಾಡ್ಬೇಕು.
ಔಷಧಿ ಆಹಾರ ಆಗಬಾರ್ದು, ಆಹಾರವೇ ಔಷಧಿ ಆಗಬೇಕು.
ಆ ಅಡಿಗೆ,
ಆಹಾರ ಯಾವ ಆಹಾರ ತಿನ್ಬೇಕು ಅದು ನೋಡಿ ಸೆಲೆಕ್ಷನ್ ಆಹಾರ ತಿನ್ಬೇಕು.
ಹೌದು, ಆ ಅಡುಗೆ ಮನೆಯಲ್ಲಿ ನನಗೆ ಆರೋಗ್ಯಕ್ಕೆ ಒಳ್ಳೇದಾಗ್ಬೇಕು ಅಂತಂದ್ರೆ ಮಾರುಕಟ್ಟೆ ಅಂದ್ರೆ ಕೆಮಿಕಲ್ ಅಲ್ಲಿ ಹಾಕಿರೋ
ಹಾಂ ಹ್ಞೂ
ಏನು
ಬೆಳೆದಿರೋ ತರಕಾರಿಗಿಂತ ಈ ರೀತಿ ನ್ಯಾಚುರಲ್ ಆಗಿ ಬೆಳೆದಿರೋ ತರಕಾರಿ ಇದ್ರೆ ಮಾತ್ರ ಆರೋಗ್ಯ ಬರೋದು.
ಹೌದಾ? ಸ್ವಲ್ಪ ಲೇಟ್ ಆಯ್ತದ ಅಲ್ವಾ?
ನಾನು ಹೊರಗಡೆ ಫಂಕ್ಷನ್ಗಳಲ್ಲೇ ಊಟ ಮಾಡಲ್ಲ.
ವಡೆ ಹಾಕಲ್ಲ, ವಡೆ ಹಾಕ್ರೆ ಹೋಯ್ತದು.
ಯಾಕೆ ಅಂದರೆ ಮಾರ್ಕೆಟಿಂದ ತರಕಾರಿ ತರೋದವರು.
ನಾವು ಮಾರ್ಕೆಟ್ ಇಲ್ಲಿ ಏನು ಸಿಗಲ್ಲ, ಅದನ್ನ ಮಾರ್ಕೆಟಿಂದ ಬೈ ಮಾಡ್ತೀವಿ.
ಹೌದು.
ಮಾರ್ಕೆಟಿಂದ ಬೈ ಮಾಡೋದನ್ನ ತಗೊಂಡೋಗಿ ಮನೇಲಿ ಏನು ಮಾಡ್ತೀವಿ, ಫಸ್ಟು ನೀರಲ್ಲಿ ತೊಳಿತೀವಿ, ಒಂದು ಸಾರಿ ತೊಳಿತೀವಿ.
ಓಕೆ.
ಆಮೇಲೆ ಉಪ್ಪು ನೀರು ಉಪ್ಪು ಹಾಕಿ ಉನಿ ಹಾಕ್ತೀನಿ ಒಂದು 2-3 ಗಂಟೆ. ಆಮೇಲೆ ಮತ್ತೆ ತೊಳೆದು ಆಮೇಲೆ ತೊಗೊಳ್ತೀವಿ ಹೊರಗಡೆಗೆ. ಬಟ್ ನಾವು ಫಂಕ್ಷನ್ಗಳಿಗೆ ಹೋದ್ರೆ ಫಂಕ್ಷನಲ್ಲಿ ಇವೆಲ್ಲ ಮಾಡ್ತಾರೆ, ಈ ಪ್ರೊಸೆಸ್ ಎಲ್ಲ ಮಾಡ್ತಾರೆ. ಏನೇನು ಮಾರ್ಕೆಟಲ್ಲಿ ತರೋದು ಯಾರು ಸರಿಯಾಗಿ ತೊಳೆಯೋದು ಇಲ್ಲ.
ಮಾಡಲ್ಲ, ಸರಿಯಾಗಿ ತೊಳೆಯೋದು ಇಲ್ಲ ಅವರು.
ಯಾವಾಗ ಹುಡುಗರು ಕೂತಿರ್ತಾರೆ, ಕೊಯ್ತಾ ಇರ್ತಾರೆ, ತುಳಿತಾ ಇರ್ತಾರೆ. ಹಂಗಾಗಿ ನಾವು ಫಂಕ್ಷನ್ಗಳು ಊಟ ಮಾಡೋದೇ ಬಿಟ್ಬಿಡಿ ಈಗ.
ಓಕೆ.
ಹೊರಗಡೆ ಎಲ್ಲ ಫಂಕ್ಷನ್. ನಾನು ಬಿಳಿ ಅಕ್ಕಿ ತಿನ್ನಲ್ಲ, ಮೈದಾ ತಿನ್ನಲ್ಲ,
ಹಾಂ ಹಾಂ.
ಸಕ್ಕರೆ ಸಕ್ಕರೆ ಇದು ಮಾಡೋಲ್ಲ
ರಿಫೈನ್ಡ್ ಆಯಿಲ್ ತಿನ್ನಲ್ಲ, ಸಕ್ಕರೆ ತಿನ್ನಲ್ಲ.
ಹ್ಞೂ.
ಇವೆ ನಾಲ್ಕು ಬಿಟ್ಟು ಫಂಕ್ಷನ್ ಯಾವ್ದಾರು ಏನಾರು ಊಟ ಸಿಗುತ್ತಾ?
ಸಿಗಲ್ಲ.
ಸಿಗಲ್ಲ. ಮತ್ತು ಫಂಕ್ಷನ್ ಊಟನೇ ಮಾಡಲ್ಲ. ಮದುವೆಗೆ ಹೋದ್ರೆ ಏನಾದ್ರು ಮಾತಾಡ್ಸ್ಕೊ ಬರೋದು ಅಷ್ಟೇ, ಟಾಟಾ ಬೈ ಮಾಡ್ಬಿಟ್ಟು ಬರೋದು ಅಷ್ಟೇ,
ಹೋಗ್ಬಿಟ್ಟು ಸುಮ್ಮನೆ ಗಿಫ್ಟ್ ಕೊಟ್ಬಿಟ್ಟು ಬರೋದು.
ಗಿಫ್ಟ್ ಕೊಟ್ಟು ಟಾಟಾ ಮಾಡ್ಕೊ ಬರೋದು ಅಷ್ಟೇ. ಎಲ್ಲರೂ ಇಲ್ಲ, ಯಾವ ಫಂಕ್ಷನ್ ಊಟ ಮಾಡಲ್ಲ.
ಗಿಫ್ಟ್ ಕೊಟ್ಟಿರೋದಕ್ಕೆ ಊಟನೂ ಮಾಡಲ್ಲ. ಹಾಂ. ಓಕೆ ಓಕೆ, ಬಾಯ್ ಬಾಯ್. ಏನೇನು ತಂದಿದ್ದೀರಾ?
ನಾವು ಬದನೆಕಾಯಿ, ಹೀರೆಕಾಯಿ, ಬೆಂಡೆಕಾಯಿ ಇತ್ತು, ಖಾಲಿಯಾಗಿದೆ.
ಹಾಂ ಹಾಂ. ಓಕೆ okay sir, okay.
ಚಕ್ರಮುನಿ ಸೊಪ್ಪು, ಕರಿಬೇವು ಸೊಪ್ಪು,
ಹ್ಞೂ ಹ್ಞೂ.
ಸಾವಯವದಲ್ಲಿ ಬೆಳೆದಿರೋದು ಏಲಕ್ಕಿ ಕಾಯಿ.
ಪ್ರತಿ ಬುಧವಾರ ಭಾನುವಾರ ಸಿಗುತ್ತೆ.
ಬುಧವಾರ ಭಾನುವಾರ ಸಿಗುತ್ತೆ.
ಓ, ಆ್ಯಕ್ಚುಲಿ ಇವ್ರನ್ನ ಎಲ್ಲಿರೋರು ಇವರು ನೋಡಿರ್ತಾರೆ ವಿಡಿಯೋದಲ್ಲಿ, ಅನಿಲ್ ಅಂದ್ಬಿಟ್ಟು.
ಅನಿಲ್ ಅಂದ್ಬಿಟ್ಟು.
ಅವ್ರ ತೋಟದಲ್ಲೂ ಕೂಡ ಏಲಕ್ಕಿ ಬೆಳೀತಾ ಇದ್ದಾರೆ. ಅವ್ರ ತೋಟದೇ ಏಲಕ್ಕಿ ಇದು, ನೆಲ್ಯಾಣಿ ಗೋಲ್ಡ್.
ಕಲ್ಯಾಣಿಗಳು
ಹ್ಞೂ. ಇದು ನಿಮ್ಮ ತೋಟದಲ್ಲ? ಎಲ್ಲ ಅವ್ರ ತೋಟದ್ದು.
ಮೇಡಮ್ ಮೇಡಮ್
ಇನ್ನೂ ಬಂದಿಲ್ಲ ಬಾಳೆ, ನೀವು ನೋಡಿದ್ರಲ್ಲ.
ಅವ್ರ ತೋಟ ಎಲ್ಲಿದೆ?
ಬರುವಲ್ಲ,
ಓಕೆ. ಒಟ್ಟಿನಲ್ಲಿ ಸಾವಯವದಲ್ಲೇ ಬೆಳೀತಾ ಇರೋದು, ನ್ಯಾಚುರಲ್.
ಸಾವಯವದಲ್ಲಿ ಬೆಳೀತಾ ಇರೋದು.
ನೀವು ಬಾಳೆಗೆ ಏನೇನು ಹಾಕಿದ್ದೀರಾ ಅಂದರೆ ಸಾವಯವದಲ್ಲಿ ಜೀವಾಮೃತ. ಓಕೆ. ಎಷ್ಟು ದಿನಕ್ಕೊಮ್ಮೆ ಕೊಡ್ತಿದ್ರಿ? 20 ದಿನಕ್ಕೊಮ್ಮೆ ಒಂದ್ಸಲ. ಓಕೆ. ತೋಟಗಾರಿಕಾ ಇಲಾಖೆ ಎದುರುಗಡೆನೆ ಈ ಒಂದು ಸಾವಯವ ಸಂತೆ ನಡೆಯೋದು ಪ್ರತಿ ಬುಧವಾರ ಮತ್ತು ಭಾನುವಾರ.
ಈಗ ಮನೆಗೆ ಹೋಗ್ಬಿಟ್ಟು ಬರ್ತೀರಾ? ತೂಕ ಕೊಟ್ಬಿಡ್ತೀನಿ.
ಹಣ್ಣು ತಿನ್ನೋಣ ಬನ್ನಿ. ಅಲ್ಲೆಲ್ಲೂ ಹಣ್ಣೆ ಸಿಕ್ಕಿಲ್ಲ ನಮಗೆ, ಬರೀ ತರಕಾರಿಗಳೇ, ಅಕ್ಕಿಗಳೇ, ಅಕ್ಕಿ ಬೆಲ್ಲ ಅವೆಲ್ಲ ಏನು ತಗೊಂಡು ತಿನ್ನೋಕ್ಕಾಗತ್ತಾ? ಹಣ್ಣು ತಿನ್ನೋಣ. ನೋಡ್ರೆ ಹಣ್ಣು ಕೊಡಿಸ್ತೀರಾ?
ಬನ್ನಿ ಸರ್.
ಒಂದು ನಿಮಿಷ ಅಮ್ಮ, ಇವ್ರು 5 ರೂಪಾಯಿ ಕೊಟ್ಬಿಟ್ಟು ನಿಮ್ಗೆ ಹಾಕೊಡ್ತೀನಿ.
ಇವರು ಸೋಮಯ್ಯ ಅಂತ ಎಣ್ಣೊಳ್ಳೆ ಕೊಪ್ಪಲು.
ಹಾಂ ಹಾಂ.
ನಮಸ್ಕಾರ ಬ್ರದರ್.
ನೋಡಿ,
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ.
ಇವರು ಹೆಚ್ಚು ಕಡಿಮೆ ಒಂದು 25 ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ತಾವ್ರೆ.
25 ವರ್ಷದಿಂದ.
25 ವರ್ಷದಿಂದ ಅವ್ರ ಜೀವನ ಎಲ್ಲ ಪೂರ್ತಿ ಮುಡುಪಾಗಿಟ್ಟಿರೋದೇ ಸಾವಯವ ಕೃಷಿಗೆ.
ಹಾಂ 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 ಹಾಂ.
ಅವರು ಏನು ಬೆಳೀತಾರೋ ಅದನ್ನ ತಗೊಂಡು ಮಾರಾಟ ಮಾಡ್ತಾರೆ. ನೋಡಿ, ಹಣ್ಣು ತಗೊಂಡ್ರೆ ಹಣ್ಣು ಕಟ್ ಮಾಡಿ ಮಾರಾಟ ಮಾಡ್ತಾರೆ ಗ್ರಾಹಕರಿಗೆ.
ಓಕೆ ಸರ್ ನಮಸ್ತೆ.
ನಮಸ್ಕಾರ ಹೇಳಿ ಬ್ರದರ್.
ನಿಮ್ಮ ತೋಟದಲ್ಲಿ ಬೆಳೆದಿರುವಂಥ ಹಣ್ಣು?
ಹೌದು ಬ್ರದರ್,
ಓಕೆ.
ಇದು ತಿನ್ನಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ ಸರ್.
ತಗೊಂತೀನಿ ಬ್ರದರ್.
ಹಲಸಿನ ಹಣ್ಣು.
ನಾವು ಬೆಳಿತೀವಿ, ಬೆಳಿಬೇಕಾದ್ರೆ ನಮಗೆ ಪ್ರೋತ್ಸಾಹ ಬೇಕು ಅಂದ್ರೆ ಗ್ರಾಹಕರು ಬೇಕು.
ಹ್ಞೂ. ಹಾಂ. ಹ್ಞೂ.
ಗ್ರಾಹಕರ ಕೊರತೆ ಇದೆ ನಮಗೆ.
ಓಕೆ.
ಹಾ, ಯಾಕಪ್ಪ ಅಂದ್ರೆ ಕಡಿಮೆ ಆದಾಗ ಆ ಕಡೆ ಹೊಂಟೋಯ್ತಾರೆ, ಜಾಸ್ತಿ ಆದಾಗ ಈ ಕಡೆ ಬರ್ತಾರೆ.
ಹಾಂ.
ನಾವ್ ಯಾವ ತರ ಮೇಂಟೈನ್ ಮಾಡೋದು? ಬೆಳೆದ್ಬಿಟ್ಟಿರ್ತೀವಿ.
ಹೌದು ಹೌದು.
ಹಾ, ಅವಾಗ ಗ್ರಾಹಕರು ಇರಕ್ಕಿಲ್ಲ.
ಹ್ಞೂ
ಆಗ ನಮ್ಗೆ ಏನ್ ಗೊತ್ತೇ, ಪರ್ಮನೆಂಟ್ ಗ್ರಾಹಕರು ಬೇಕು.
ಹ್ಞೂ ಹ್ಞೂ.
ರೆಗ್ಯುಲರ್ ಆಗಿ ಒಂದ್ ರೇಟ್ ಫಿಕ್ಸ್ ಮಾಡ್ಕೋಬೇಕು.
ಓಕೆ.
ನಾವು ಬೆಳ್ಕೊಡ್ತೀವಿ,
ಹ್ಞೂ.
ಅವ್ರು ನಮ್ಮ ಹತ್ರ ಪರ್ಚೇಸ್ ಮಾಡಬೇಕು.
ಹೌದು
ನಮ್ಗೆ ಏನಾಗಿದೆ ಅಂದ್ರೆ ಇವಾಗ ಬೆಳಿತೀವಿ, ಈಗ ರೇಟ್ ಕಡಿಮೆ ಆಯ್ತದಲ್ಲ, ಎಲ್ಲ ಬರೋದೆಲ್ಲ ಆ ಕಡೆ ಹೊಟ್ಟೋಯ್ತದೆ.
ಹೌದು. ಹಾಂ ಹಾಂ.
ಅವಾಗ ಏನ್ ಮಾಡೋದು, ನಾವು ಬೆಳೆದದ್ದ ನಮ್ಗೆ ಅವಾಗ ಬಿಟ್ಬಿಡ್ತೀವಿ.
ಹ್ಞೂ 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 ಹ್ಞೂ.
ಬಿಟ್ಟಾಗ ರೇಟ್ ಜಾಸ್ತಿ ಬರ್ತದೆ, ಅವಾಗ ಬರ್ತಾರೆ ಈ ಕಡೆಗೆ. ಹಂಗಾಗ್ಬಾರ್ದು. ಯೂನಿಫಾರ್ಮ್ ಬರೀ ಸರ್ ಹಾಕೊಟ್ಟೆ ಇದೆ.
ಹಾಕೊಡ್ತೀನಿ
ಹೇಳ್ತೀರಾ ಜನಕ್ಕೆ ಒಂದು ಮೆಸೇಜ್ ಕೊಡಿ.
ಆರೋಗ್ಯ ಬೇಕು ಅಂದ್ರೆ ಬರ್ಬೇಕು ಅಷ್ಟೇ, ಇನ್ನೇನು ಒಂದೇ ಮಾತು.
ಹಾಂ ಹಾಂ.
ನೋಡಿ ಸರ್, ಟೇಸ್ಟ್ ನೋಡಿ. ಮತ್ತೆ ನಾವು ಜನಗಳಿಗೆ ಒಳ್ಳೇದಾಗ್ಲಿ, ಮತ್ತೆ ಯಾವ ಹೊರ್ಗಡೆಯಿಂದ ಬೇಕ್ರಿಯಿಂದ ತಗೊಂಡ್ ತಿಂತಾರಲ್ಲ ಕೆಮಿಕಲ್ ಇದು ಕೇಕು ಇದೆಲ್ಲ, ಅದೆಲ್ಲ ಇದು ಮಾಡೋಕ್ಕೆ ಅಂತ ನಾವು ಒರಿಜಿನಲ್ ನಾವೇ ಮನೇಲಿ ಸ್ವತಃ ತಯಾರಿಸ್ತಾ ಇರೋದು.
ಓಕೆ.
ಮತ್ತೆ ನಾವು ಗೋಧಿ ಉಪಯೋಗಿಸೋದು ಈಗ, ಯಾಕೆಂದ್ರೆ ಎಲ್ಲ ಕಡೆನೂ ಮೈದಾ, ಸಕ್ಕರೆ ಮತ್ತೆ ಮೊಟ್ಟೆ ಎಲ್ಲ ಉಪಯೋಗಿಸೋದು. ನಾವು ಮೊಟ್ಟೆ ಹಾಕಲ್ಲ.
ಹ್ಞೂ.
ಮೊಟ್ಟೆ ಹಾಕ್ದಲೇ ಬರೀ ಇದು ಹೆಲ್ತಿ ಕೇಕ್ ಅಂತ ನಾವು ಮನೇಲೇ ಪ್ರಿಪೇರ್ ಮಾಡ್ತೀವಿ.
60. ಓಕೆ.
ಮತ್ತೆ ಎಸೆನ್ಸು ಅಷ್ಟೇ, ಎಸೆನ್ಸು ಹೊರಗಡೆಯಿಂದ ಜೆಲ್ ಇದೆಲ್ಲ ತಂದಾಕ್ತಾರಲ್ಲ, ನಾವು ಅದೇನು ಹಾಕಲ್ಲ.
360 ಅದು 80.
ಒರಿಜಿನಲ್ ಹಣ್ಣುಗಳೇ, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಥರ ಹಣ್ಣು ಸಿಗುತ್ತೆ ಆ ಸೀಸನ್ನಿಗೆ ತಕ್ಕನಂಗೆ ನಾವು ಎಲ್ಲ ಇದು ಮಾಡ್ತೀವಿ.
ಹ್ಞೂ.
ಮತ್ತು ಜವೆ ಗೋಧಿ ಮೇನ್ ಕೊಬ್ಬರಿ ಎಲ್ಲ ನೋಡಿ, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೇಕ್ ಸ್ಮೆಲ್ ಬರುತ್ತೆ ಅಂತಾರೆ. ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು ಕೇಕಿಗೆ.
ಕೊಬ್ಬರಿ ಎಣ್ಣೆ.
ಚೂರು ಸ್ಮೆಲ್ ಇರಲ್ಲ. ಅದು ನಾವು ಗಾಣದಲ್ಲೇ ಎಲ್ಲ ಫುಲ್ ಗಾಣದ್ದೇ ನಮ್ಮದು. ಇದು ಬೆಲ್ಲನೂ ಅಷ್ಟೇ, ಪ್ಯೂರು ಪುಡಿ ಬೆಲ್ಲ ಸಿಗುತ್ತಲ್ಲ ಇಲ್ಲಿ, ಈ ಥರ ಇವರು ಗ್ರಾಹಕ ಇವರೆಲ್ಲ ಇದು ಮಾಡ್ತಾರಲ್ಲ, ಇವ್ರ ಹತ್ರನೇ ಎಲ್ಲ ತಗೊಳ್ಳೋದು.
ಓಕೆ.
ಮತ್ತು ಜವೆ ಗೋಧಿನೂ ಅಷ್ಟೇ, ಗೋಧಿ ಮಾಮೂಲಿ ಗೋಧಿಗಿಂತ ಇನ್ನೊಂದು ಥರ ಜವೆ ಗೋಧಿ ಉದ್ದ ಬರುತ್ತಲ್ಲ, ಅದನ್ನೇ ಉಪಯೋಗಿಸೋದು.
ಹ್ಞೂ ಹ್ಞೂ.
ಮಾಮೂಲಿ ಗೋಧಿ ಅದು ಕೆಮಿಕಲ್ಲೇ, ಅದು ಅಗಿತಾ ಅಗಿತಾ ಚುವಿಂಗಮ್ ಥರ ಆಗುತ್ತೆ.
ಓಕೆ.
ಇದು ಅಗದ್ ನೋಡಿ, ಇದೇನು ಅನ್ಸಲ್ಲ.
ಇವತ್ತು ಬುಧವಾರ ಸ್ವಲ್ಪ ಕಡಿಮೆ, ಜನನೂ ಕೂಡ ಕಡಿಮೆ, ರೈತರು ಕೂಡ ಸ್ಟಾಲ್ ಹಾಕಿರೋದು ಕೂಡ ಕಡಿಮೆ. ಭಾನುವಾರ ಜಾಸ್ತಿ ಆಗ್ತಾರೆ. ಬುಧವಾರದೊತ್ತು ಸ್ವಲ್ಪ ಅವ್ರಿಗೆ ಸೇಲ್ಸ್ ಕಡಿಮೆ ಆಗುತ್ತೆ ಅಂತ ಜಾಸ್ತಿ ಜನ ಬರಲ್ಲ. ಇವರಂತೂ ಬುಧವಾರ ಭಾನುವಾರ ಎರಡು ಸಲಿನೂ ಎರಡು ದಿನನೂ ಬರ್ತಾರೆ.
ಹಾಂ ಹಾಂ
ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿರುವಂಥದ್ದು ದೇಸಿ ತುಪ್ಪ. ಹಾಂ, ದೇಸಿ ತುಪ್ಪ ಆಲ್ ಬೈ. ಎಷ್ಟಿದೆ ಒಂದು?
10.
10 rupees. Okay.
ತಗೊಳ್ಳಿ, ಕೊಡ್ತೀನಿ. ನೋಡಿ, ನಮ್ಮಲ್ಲಿ ಸೊಪ್ಪು ತರಕಾರಿನೇ ಅಲ್ಲ, ಕೆಲವು ತಿಂಡಿ ಕೂಡ ಎಲ್ಲ ನ್ಯಾಚುರಲ್ ಆಗಿ ಬೆಳೆದಂಥ ತಿಂಡಿ ಕೂಡ ಮಾರಾಟ ಮಾಡುವ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ತಿನ್ನಿ ಕೊಡಿ ಅವ್ರಿಗೂ.
ಸೊಪ್ಪು ತರಕಾರಿ.
ಮತ್ತೆ ಕಾಯಿ ಹೋಳಿಗೆ ಸರ್, ಇದು ಕಾಯಿ ಹೋಳಿಗೆ ಮಾಮೂಲಿ ಇದಕ್ಕೆ ಮೈದಾ ಬಳಸಲ್ಲ, ಗೋಧಿ ಹಿಟ್ಟು ಮತ್ತೆ ರವೆ,
ಓಕೆ
ಆರ್ಗ್ಯಾನಿಕ್ ಎಲ್ಲ.
ಮೇಡಮ್ ಅವರೆಲ್ಲ ಪೂರ್ತಿ ನ್ಯಾಚುರಲ್ ಆಗಿ ಮಾಡ್ತವ್ರೆ.
ಏನು ಮಾಡ್ತಿದ್ದೀರಾ ಮೇಡಮ್?
ಸರ್, ಬಾರ್ಲಿ ಮತ್ತೆ ಬೆಟ್ಟದ ಜ್ಯೂಸ್ ಇದೆ, ಬೇಲ್ದಂಡಿನ ಜ್ಯೂಸ್ ಇದೆ, ಫ್ರೂಟ್ ಸಲಾಡ್ ಇದೆ.
ಹ್ಞೂ, ತಗೊಳ್ಳಿ.
ಆ್ಯಂಡ್ ಬಾರ್ಲಿ ಮತ್ತೆ ಬೆಟ್ಟದ ನೆಲ್ಲಿ ಸರ್ ಇದು ಬೇಲ್ದಂಡಿನ ಜ್ಯೂಸು, ಯೋಗಟ್,
ಹ್ಞೂ. ಓಕೆ.
ಎಷ್ಟು ಮೇಡಮ್ ಇದು? 15 ರೂಪಾಯಿ.
ಮ್ಯಾಂಗೋದು ಯೋಗಟ್, ಬೆಲ್ಲದಿಂದ ಮಾಡಿರೋ ಕೇಕ್ಸ್ ಇದೆ ಸರ್.
ಯೋಗರ್ಟಾ? ಓಕೆ. ಹಾಂ ಹಾಂ
ಬನಾನಾ ಕೇಕ್ಸ್ ಇದೆ ಆ್ಯಂಡ್ ಚಾಕ್ಲೇಟ್ ಫ್ಲೇವರ್ ಇದೆ, chocolate one and fruit salads ಇದೆ ಸರ್.
okay. Fruit salad. ಈ ಯೋಗರ್ಟ್ ಇದೆಯಲ್ಲ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ದೇಹಕ್ಕೆ.
ಹಾಂ, ಓಟ್ಸ್ ಬಂದು. ಹಾಂ ಸರ್. ಹೌದು.
ಇದು ಹೆಂಗೆ ಮಾಡಿದ್ರಿ? ಮನೇಲಿ ಮಾಡಿದ್ರಾ?
ಹಾಂ ಸರ್, ಮನೆಯಲ್ಲೇ. ಅಂದರೆ ಮನೆ ಇಲ್ಲ, ಯಾಕೆ ಸರ್ ಯೋಗಟ್ ಅಂದರೆ ಮೊಸರು ಅದು ಅವರು ಮಾರ್ಕೆಟ್ ಅವರು ಅದನ್ನೇ ಇಲ್ಲ, thick form of curd actually.
ಯೋಗರ್ಟ್ ಮನೇಲಿ ಮಾಡ್ಬೋದಾ? ನನಗೆ ಗೊತ್ತಿಲ್ಲ, ಬರೀ ಮಾರ್ಕೆಟಲ್ಲಿ ಸಿಗುತ್ತೆ, ಮೋರಲ್ಲಿ ಅಲ್ಲಿ ಇಲ್ಲಿ. ಹೆಂಗೆ? ಮೊಸರು, ಆಮೇಲೆ ಅದ್ರ ಜೊತೆ ಏನಾದ್ರು ಮಿಕ್ಸ್ ಮಾಡಿ.
ಅದನ್ನ ಪ್ರೋಸೆಸ್ ಮಾಡ್ತೀವಿ. ಮೊಸರನ್ನ ಅದನ್ನ ನೀರನ್ನ ಇದು ಮಾಡಿ, ಆಮೇಲೆ ಥಿಕ್ ಫಾರ್ಮ್ ಆಫ್ ಕರ್ಡ್ ಇದು ಮಾಡಿ, ಆಮೇಲೆ ಅದಕ್ಕೆ ನ್ಯಾಚುರಲ್ ಫ್ಲೇವರಿಂಗ್ ಕೊಡ್ತೀನಿ.
ಏನಣ್ಣ ತಗೊಂಡ ಮೊಟ್ಟೆ? ಹಾಂ
ಅಂದರೆ ಯಾವುದೇ ರೀತಿಯಾದ ಸಕ್ಕರೆ ಏನು ಬಳಕೆ ಮಾಡ್ದಿರಾ,
ಬನ್ನಿ ತಗೊಳ್ಳಿ.
ಹ್ಞೂ ಹ್ಞೂ
ಜೋನಿ ಬೆಲ್ಲ ಮತ್ತು ಹನಿ ಮತ್ತು ಯಾವ್ದು ಹಣ್ಣು ಸಿಗುತ್ತೋ ಅದರಿಂದ ಮಾಡೋದು.
ಬೇಕಾ?
ಅಂದರೆ ಇದು ಬನಾನಾ ಮತ್ತು ಫಿಗ್ ಆ ಥರ ಫ್ಲೇವರ್ ಚೇಂಜ್ ಮಾಡ್ತಾ ಇರ್ತೀನಿ. ಹಲಸಿನ ಹಣ್ಣಿನ ಸಿಗುತ್ತೆ ಒಂದೊಂದ್ಸತಿ, ಮ್ಯಾಂಗೋ ಸಿಗುತ್ತೆ ಒಂದೊಂದ್ಸತಿ.
ಓ ತಗೊಳ್ಳಿ, ನಾನು ನಾಳೆ ತಂದು ಕೊಡ್ತೀನಿ ನಾನು.
ಓಕೆ. ಯೋಗರ್ಟ್
ಯೋಗಟ್.
ಪ್ರೋಟೀನ್ ಇದೆ ಇದರಲ್ಲಿ ಅಲ್ವಾ?
ಹೌದು ಸರ್.
ಪ್ರೋಟೀನ್ಗಾಗಿ ತುಂಬ ಜನ ತೊಗೊತಾರೆ.
ಇಲ್ಲಿ ಹೊರಗಡೆ ಆದ್ರೆ ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಮತ್ತೆ ಬೆಲ್ಲ ಏನು ಹಾಕಲ್ಲ, ಸಕ್ಕರೆ ಹಾಕಿರ್ತಾರೆ.
ಹಾಂ ಹಾಂ.
ಸೊ ಅದಕ್ಕೋಸ್ಕರ ನಾನು ಏನ್ ಸಕ್ಕರೆ ಹಾಕಿಲ್ದಿರ ಏನ್ ಮಾಡ್ಬೋದು ಅನ್ನೋದನ್ನ ಅದನ್ನೇ ಬೆಲ್ಲ ಹಾಕಿ ಮಾಡ್ತೀನಿ.
ಸಕ್ಕರೆ ಇಲ್ದಿರುವಂಥ ಯೋಗರ್ಟ್, ಬೆಲ್ಲ ಹಾಕಿರುವಂಥದ್ದು.
ಹೌದು, ಜೋನಿ ಬೆಲ್ಲ ಇಲ್ಲ ಬೆಲ್ಲ.
ಓಕೆ.
ಬನ್ನಿ.
ಲಿಕ್ವಿಡ್ ಫಾರ್ಮ್ ಅಲ್ಲ. ಪ್ರತಿ ಭಾನುವಾರ, ಪ್ರತಿ ವಾರನೂ ಬರ್ತೀರಾ?
ಹಾ, ಪ್ರತಿ ಭಾನುವಾರ ಮತ್ತೆ ಬುಧವಾರ.
ಪ್ರತಿ ಭಾನುವಾರ ಮತ್ತು ಬುಧವಾರ ಇಲ್ಲೇ ಇರ್ತೀರಾ?
ಹಾ ಸರ್, ಇಲ್ಲೇ ಇದೆ.
ಮತ್ತೆ ಡೈಲಿ ಒಂದೊಂದು ಥರ ಚೇಂಜ್ ಆಗ್ತಾ ಇರುತ್ತೆ.
ಹಾ, ಫ್ಲೇವರ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇದೆಲ್ಲ ಇದು ಕೋಲ್ಡ್ ಕೂಲ್ ಡ್ರಿಂಕ್ಸ್ ಕೂಡ ಚೇಂಜ್ ಆಗ್ತದೆ, ಮೀನ್ಸ್ ಪಾನೀಯಗಳು ಕೂಡ ಚೇಂಜ್ ಆಗ್ತಾ ಇರುತ್ತೆ.
ಓಕೆ,
ಎಳ್ನೀರ್ ಇರುತ್ತೆ ಒಂದೊಂದ್ಸತಿ. ಆಮೇಲೆ ಪ್ಯಾಷನ್ ಫ್ರೂಟ್ ಸಿಕ್ಕಿದಾಗ, ನಮ್ಮ ಹೊಲದಲ್ಲಿ ಪ್ಯಾಷನ್ ಫ್ರೂಟ್ ಸಿಕ್ಕಿದಾಗ ಪ್ಯಾಷನ್ ಫ್ರೂಟ್ ಕೂಡ ಜ್ಯೂಸಸ್ ಬೇರೆ ಬೇರೆ ಚೇಂಜ್ ಆಗ್ತಾನೆ ಇರುತ್ತೆ.
ಸರಿ ಮೇಡಮ್, thank you.
Okay sir.
ಹಾಂ, ಯೋಗರ್ಟ್ ತಿನ್ನೋಣ.
ಸಾಕಾ?
ಮನೆಯಲ್ಲಿ ಮಾಡಿರುವಂಥ ಯೋಗರ್ಟ್ ಇದು.
ಇವರು ತಿಂಡಿ.
ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ, ಸ್ವೀಟ್ ಐಟಮು, ಡ್ರೈ ಫ್ರೂಟ್ ಐಟಮು ಅದು ಇದು ಹಾಕ್ಬಿಟ್ಟು ರೆಡಿ ಮಾಡಿರ್ತೀವಿ.
ಹಾಂ ಹಾಂ.
ಪುಳಿಯೋಗರೆ ಗೊಜ್ಜು ಟೆಂಪಲ್ ಸ್ಟೈಲು, ಇದು ಟೆಂಪಲ್ ಸ್ಟೈಲು.
ಓಕೆ.
ಕಡಲೆಕಾಯಿ ಎಣ್ಣೆ ಹಾಕ್ಬಿಟ್ಟು ಮಾಡ್ತೀವಿ. ಪ್ರಿಸರ್ವೇಟಿವ್ಸ್ ಹಾಕೋದಿಲ್ಲ, ಫುಡ್ ಕಲರ್ ಹಾಕೋದಿಲ್ಲ. ಇದು ಮಿಲ್ಲೆಟ್ಸಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ.
ಕೊರಲೆ, ಅರ್ಕ, ರಾಗಿ, ಸಜ್ಜೆ, ಸಾಮೆ.
ಓಕೆ.
ಮಂಡ್ಯ ನಗರದಲ್ಲಿ ಒಂದು 16 ಜನ ರೈತರುಗಳು ಸಾವಯವ ಕೃಷಿ ಮಾಡಬೇಕು ಅಂತ ಒಂದು ನಿಟ್ಟಲ್ಲಿ ಕೆಲಸ ಮಾಡಿ ಈ ಪರಿಸರ ಪ್ರಕೃತಿಯ ಉಳಿಸ್ಕೊಂಡು ನಮ್ಮ ಭೂಮಿನ ಸಮೃದ್ಧ ಮಾಡ್ಕೊಂಡು ಗ್ರಾಹಕರಿಗೆ ಒಂದು ಒಳ್ಳೆ ಆಹಾರ ಕೊಡಬೇಕು ಅನ್ನೋ ನಿಟ್ಟಲ್ಲಿ ನಾವು ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ. ಕೆಲವರು ರೋಗ ಬಂದವ್ರು ಮಾತ್ರ ಈ ಕಡೆ ಬರ್ತಾವ್ರೆ ಅಷ್ಟೇ, ಚೆನ್ನಾಗಿರೋರು ಇನ್ನೂ ಕಸ ಕಡ್ಡಿ ತಿಂತವ್ರೆ. ರೋಗ ಬರೋ ಗಂಟ ಅವ್ರ ಈ ಕಡೆ ಬರೋಲ್ಲ. ಇದನ್ನು ಹೆಚ್ಚೆಚ್ಚು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಜನಕ್ಕೆ ಒಂದು ಮನವರಿಕೆ ಮಾಡಬೇಕು, ಪ್ರಚಾರ ಆಗಬೇಕು. ಅಧಿಕಾರಿಗಳು ಕೂಡ ನನಗೆ ಗೊತ್ತಿರೋಂಗೆ ಸ್ಪಂದನೆ ಕೂಡ ಕಡಿಮೆ. ಯಾರು ಎಷ್ಟೆಷ್ಟು ಆಸ್ತಿ ಮಾಡಿದ್ರು, ಅವ್ರ ಅವಧಿನಲ್ಲಿ ಎಷ್ಟು ಸೈಟ್ ತಗೊಂಡ್ರು, ಎಷ್ಟು ಬಿಲ್ಡಿಂಗ್ ಕಟ್ಟಿದ್ರು, ಎಷ್ಟು ಹಣ ಲೂಟಿ ಮಾಡಿದ್ರು, ಈ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದಾರೆ ಹೊರತು ಸಮಾಜಕ್ಕೆ ಒಂದು ಒಳ್ಳೆ ಒಂದು ವಿಚಾರನ ರವಾನೆ ಮಾಡಬೇಕು, ಒಂದು ಆರೋಗ್ಯವಂತ ಸಮಾಜನ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಯಾರು ಕೆಲಸ ಮಾಡ್ತಿಲ್ಲ. ನೋಡಿ, ಮೊನ್ನೆ ಮೊನ್ನೆ ಓಂ ಪ್ರಕಾಶ್ ಅವರು ಒಬ್ಬ ಮಹಾ ನಿರ್ದೇಶಕರಾಗಿ ಅವ್ರ ಹೆಂಡತಿ ಮಕ್ಕಳೇ ಅವ್ರನ್ನ ತೀರಿಸ್ಬಿಟ್ರು. ನೋಡಿ, ಎಷ್ಟೇ ಹಣ ಸಂಪಾದನೆ ಮಾಡಿ ನೋಡಿ, ಮನುಷ್ಯ ಸಂಘದಂತೆ ಬುದ್ಧಿ ಊಟದಂತೆ ಲದ್ದಿ ಅಂತ. ನಾವೇನು ಆಹಾರ ತಿಂತೀವೋ ನಮ್ಮ ಬುದ್ಧಿನೂ ಕೂಡ ಅದೇ ಥರನೇ ಇರೋದು. ನಾವು ಒಂದು ಒಳ್ಳೆ ಆಹಾರ ತಿನ್ನಬೇಕು, ಒಂದು ಒಳ್ಳೆ ನಡವಳಿಕೆಗಳು ಬರಬೇಕು ಅಂದ್ರೆ ಒಳ್ಳೆ ಆಹಾರ ತಿನ್ನಲೇಬೇಕು. ನಾವು ತಿನ್ನೋದು ವಿಷ, ನಮ್ಮಲ್ಲಿ ಒಳ್ಳೆ ನಡವಳಿಕೆ ಬಾ ಅಂತಂದರೆ ಖಂಡಿತ ಬರೋದಿಲ್ಲ, ಆ ಮನಸ್ಥಿತಿ ಇರೋದಿಲ್ಲ. ಆ ಅಪ್ಪನ ಕೊಲೆ ಮಾಡ್ಬಿಟ್ಟು ಬಾರ ಎಣ್ಣೆ ಹೊಡಿತಾ ಇರುವಂಥ ಮಗಳು ನೋಡಿ ಎಷ್ಟು ಮಟ್ಟಿಗೆ ಅವರ ಒಂದು ಇದು ಬೆಳ್ಕೊಂಡೈತೆ ಅನ್ನೋದಕ್ಕೆ, ಮನಸ್ಥಿತಿ ಬೆಳ್ಕೊಂಡೈತೆ ಅನ್ನೋದಕ್ಕೆ ಉದಾಹರಣೆಗಳು ಬೇಕಾದಷ್ಟು ಐತೆ. ಖಂಡಿತ ನಿಮ್ಮ ಹಣದಿಂದ ಯಾರು ಹೋಗಬೇಡಿ, ನಿಮ್ಮ ಆರೋಗ್ಯ ದೃಷ್ಟಿ, ಈ ಪರಿಸರ ಪ್ರಕೃತಿ ಉಳಿಸ್ಕೋಬೇಕು, ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇವಾಗ ಏನ್ ನೋಡ್ತಾ ಇದ್ದೀರಾ ನೀವು, ಈ ಒಂದು ಸಾವಯವ ಸಂತೆ ಇರೋದು ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲಿ. ಇದೇ ರೀತಿಯಾದ ಒಂದು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದೇ ರೀತಿಯಾದ ಮಾರುಕಟ್ಟೆಗಳಿರುತ್ತೆ, ಸಾವಯವ ಸಂತೆ ಇರುತ್ತೆ. ಅಲ್ಲಿ ನೀವು ಹೋಗಿ ಆ ಒಂದು ರೈತನಿಗೆ ಪ್ರೋತ್ಸಾಹಿಸಿದ್ರೆ ಮಾತ್ರ ಆ ರೈತ ಇನ್ನೂ ಹೆಚ್ಚಿನ ಉತ್ಪನ್ನಗಳನ್ನ, ತಪ್ಪಿದ್ರೆ ಇನ್ನೂ ಹೆಚ್ಚಿನ ರೈತರು ಸಾವಯವ ಉತ್ಪನ್ನಗಳನ್ನ ಬೆಳೆಯೋದಕ್ಕೆ ಸಾಧ್ಯ. ಇದು ಎಲ್ಲ ನಿಮ್ಮ ಕೈಲಿರೋದು, ಗ್ರಾಹಕರ ಕೈಲೇ ಎಲ್ಲ ಇರೋದು. ನಿಮ್ಗೇನ್ ಬೇಕು, ಮಾರುಕಟ್ಟೆ ಯಾವುದಕ್ಕೆ ತುಂಬಾ ದೊಡ್ಡದಿದೆ ಅಂತಂದ್ರೆ ಗ್ರಾಹಕನಿಗೆ ಏನ್ ಬೇಕು ಅದರ ಅವನ ಅಭಿರುಚಿ ಮೇಲೆ ಆ ಒಂದು ಮಾರುಕಟ್ಟೆ ನಿಗದಿಗೊಳ್ಳುತ್ತೆ. ಗ್ರಾಹಕನಿಗೆ ಇವತ್ತು ಇದು ಬೇಕು ಅಂತಂದ್ರೆ ಇದರ ಬೆಲೆ ಜಾಸ್ತಿ ಆಗುತ್ತೆ, ಮತ್ತೆ ಬೇಡಿಕೆನೂ ಕೂಡ ಜಾಸ್ತಿ ಆಗುತ್ತೆ. ನೀವು ಸಾವಯವ ಕೇಳಿದ್ರೆ ಸಾವಯವದ ವಸ್ತುಗಳ ಬೇಡಿಕೆ, ಉತ್ಪನ್ನಗಳ ಬೇಡಿಕೆ ಜಾಸ್ತಿ ಆಗುತ್ತೆ. ತಾಜಾ ತರಕಾರಿಗಳು, ತಾಜಾ ಸೊಪ್ಪುಗಳು ಸಾವಯವದಲ್ಲಿ ಸಿಗ್ತವೆ. ಇಲ್ಲ ಅಂತಂದ್ರೆ ಕೆಮಿಕಲ್ ಹಾಕಿರುವಂತ ಒಂದಷ್ಟು ತರಕಾರಿಗಳು ಸಿಗ್ತಾವಲ್ಲ, ಅದಕ್ಕೆ ಜನ ಜಾಸ್ತಿ ಬೇಕು ಅಂತಂದ್ರೆ ಅದರ ಬೆಲೆ ಜಾಸ್ತಿ ಆಗುತ್ತೆ, ಮತ್ತೆ ಬೇಡಿಕೆನೂ ಕೂಡ ಜಾಸ್ತಿ ಆಗುತ್ತೆ. ಇದನ್ನ ಯಾರು ಬೆಳೆಯಲ್ಲ. ಹಂಗಾಗಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಸಾವಯವ ತರಕಾರಿ ಸೊಪ್ಪು ಇದೆ, ಅಂದ್ರೆ ಇಲ್ಲಿ ಆರೋಗ್ಯ ಇದೆ, ಯಾವುದೇ ಆಸ್ಪತ್ರೆಗೇನು ಹೋಗ್ಬೇಕಾಗಿಲ್ಲ. ಅಲ್ಲಿ ನೀವು ದುಡ್ಡು ಕೊಟ್ಟು ತಗೊಂಡು ಮನೆ ಹೋಗಿ ಆರೋಗ್ಯವಾದ ಒಂದಷ್ಟು ಅಡುಗೆಗಳನ್ನ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಕೆಮಿಕಲ್ ತರಕಾರಿ ಇದೆ, ಅಂದ್ರೆ ಇಲ್ಲಿ ಆಸ್ಪತ್ರೆನೂ ಇದೇ ರೋಡಲ್ಲೇ ಇರೋದು. ಕೆಮಿಕಲ್ ತರಕಾರಿ ಕೂಡ ಇದೇ ರೋಡಲ್ಲಿದೆ, ಆಸ್ಪತ್ರೆ ಕೂಡ ಇದೇ ರೋಡಲ್ಲಿದೆ. ನೀವು ಇಲ್ಲಿ ಕೆಮಿಕಲ್ ತರಕಾರಿನ ಆಯ್ಕೆ ಮಾಡ್ಕೊಂಡ್ರೆ ಆಸ್ಪತ್ರೆಗೆ ನಾಳೆ ಮಾರನೆಗೆ ಹೋಗ್ಬೇಕಾಗತ್ತೆ, ಇಲ್ಲ ಒಂದು ವಾರ ಬಿಟ್ಟು ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ, ಯಾಕಂದ್ರೆ ಪಕ್ಕದಲ್ಲೇ ಇದೆ. ನಿರ್ಧಾರ ನಿಮ್ದು.